ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೀಗ ಮದ್ಯಪಾನ ವ್ಯಸನದಿಂದ ಹೊರಬರುವುದು ಈ ಕುರಿತು ಮಾಹಿತಿಯನ್ನು ಮಾಡಿಕೊಡಲಿದ್ದಾರೆ ಮನೋವೈದ್ಯರಾದ ಡಾಕ್ಟರ್ ವೈಭವಿ ಪಿಎಸ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮನೋವೈದ್ಯರಾದ ಡಾಕ್ಟರ್ ವೈಭವಿ ಪಿ ಎಸ್ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮದ್ಯಪಾನ ಚಟ ಬಿಡಿಸುವುದು, ಆಲ್ಕೋಹಾಲ್ ಡಿ ಅಡಿಕ್ಷನ್ ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ ಮಾತಾಡೋಣ.
ಹೌದು, ಖಂಡಿತ.
ಮೊದಲನೇದಾಗಿ ಅಡಿಕ್ಷನ್ ಅಂದ್ರೇನು, ಅಂದರೆ ಯಾವುದಕ್ಕೆ ನೀವು ಅಡಿಕ್ಷನ್ ಅಂತ ಕರಿತೀರಾ? ಈಗ ಮದ್ಯಪಾನದ ಅಡಿಕ್ಷನ್ ಹೆಂಗಿದೆ ಹಾಗೆ ಮೊಬೈಲ್ ಅಡಿಕ್ಷನ್ ಕೂಡ ಜಾಸ್ತಿ ಆಗ್ತಿದೆ.
ಹಾಂ, ಕರೆಕ್ಟ್. ಹೌದು ಹೌದು.
ಹೀಗೆ ಬೇರೆ ಬೇರೆ ಹಲವಾರು ಅಡಿಕ್ಷನ್ಗಳಿದೆ. ಅದರಲ್ಲಿ ತುಂಬ ಹಾನಿಕಾರಕವಾಗಿರೋದು ಮದ್ಯಪಾನ. ಹಾಗಾಗಿ ಮದ್ಯಪಾನ ಇವರು ಅಡಿಕ್ಟ್ ಆಗಿದ್ದಾರೆ ಅಂತ ಹೇಳಬೇಕು ಅಂದರೆ ಏನು?
ಹ್ಞೂ ಒಂದು ಅಡಿಕ್ಷನ್ ಅನ್ನೋ ವರ್ಡ್ ಬರಬೇಕಾದ್ರೆ ಹಲವಾರು ಕ್ರೈಟೀರಿಯಾಗಳಿರ್ತವೆ.
ಹ್ಮ್
ಅಂದರೆ ಈಗ ನಾವು ಡೇ ಟು ಡೇ ಬೇಸಿಸ್ ತರಾವರಿ ವಸ್ತುಗಳನ್ನು ನಾವು ಸೇವನೆ ಮಾಡ್ತೀವಿ, ಅವೆಲ್ಲವೂ ಅಡಿಕ್ಷನ್ ಅಂತ ಅನ್ಸ್ಕೊಳ್ಳಲ್ಲ.
ಹ್ಮ್
ಫಾರ್ ಎಕ್ಸಾಂಪಲ್, ನಾವು ಕೆಲವರು ಚಾಕ್ಲೇಟ್ ತಿನ್ನೋ ಅಭ್ಯಾಸ ಇರ್ಬೋದು, ಕೆಲವ್ರಿಗೆ ಡೈಲಿ ಒಂದು ಬೇರೆ ಥರದ ಜ್ಯೂಸ್ ಕುಡಿಯೋ ಅಭ್ಯಾಸ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಅದೇ ರೀತಿಯಾಗಿ ಈಗ ಮದ್ಯಪಾನ ಬಳಕೆ ಮಾಡುವಾಗ ಯಾಕೆ ಅದು ಡೈಲಿ ಪ್ಯಾಟರ್ನಿಂದ ಲಾಂಗ್ ಟರ್ಮ್ ಪ್ಯಾಟರ್ನ್ ಹೋಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಸೊ ಈ ಹಾನಿಕಾರಕ ವಸ್ತುಗಳಲ್ಲಿ ಒಂದು ನಿರ್ದಿಷ್ಟ ಒಂದು ಗುಣಗಳಿರ್ತವೆ. ಸೊ ಅದೇನಂದ್ರೆ, ಒಂದನೆಯದಾಗಿ ಕ್ರೇವಿಂಗ್ ಅಂತ ಉಂಟು ಮಾಡುತ್ತದು. ಸೊ ಆ ಬಳಕೆ ಮಾಡುವ ಒಂದು ಮನಸ್ಥಿತಿ ಸಡನ್ನಾಗಿ ಬರುತ್ತೆ. ಎಲ್ಲೋ ಕೆಲಸ ಮಾಡ್ತಿರ್ತಾರೆ, ಹಾಂ ಹಾಂ ಆ ಕ್ರೇವಿಂಗ್ ಅನ್ನೋದು ನಮಗೆ ಬೇರೆ ನಾವು ರೈಸ್ ತಿನ್ನೋದ್ರಾಗಲಿ, ಬೇರೆ ಒಂದು ಚಪಾತಿ ಆಗಲಿ, ಅಥವಾ ಬೇರೆ ಹಣ್ಣು ತರಕಾರಿ ತಿನ್ನೋದ್ರಲ್ಲಿ ಅಷ್ಟೊಂದು ಕಾಣಿಸ್ಕೊಳ್ಳೋದು ಕಮ್ಮಿ.
ಹ್ಮ್ ಬೇಕೇ ಬೇಕು, ತಿನ್ನಲೇಬೇಕು, ಕುಡಿಲೇಬೇಕು, ಆ ಥರ. ಹ್ಮ್ ಹ್ಮ್ ಹ್ಮ್
ಬಟ್ ಈ ಹಾನಿಕಾರಕ ವಸ್ತುಗಳಲ್ಲಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಕ್ರೇವಿಂಗ್ ಅನ್ನೋದನ್ನು ಉಂಟು ಮಾಡುತ್ತೆ. ಅಂದರೆ ಸಡನ್ನಾಗಿ ಆ ವಸ್ತುವನ್ನು ಸೇವನೆ ಮಾಡಬೇಕನ್ನೋ ಮನಸ್ಥಿತಿ ಉಂಟು ಮಾಡುತ್ತೆ, ಅಷ್ಟು ಅದು ಪವರ್ಫುಲ್ ಇರುತ್ತೆ.
ಹ್ಮ್
ಸೆಕೆಂಡಾಗಿ, ಉದಾಹರಣೆಯಾಗಿ ಅವರು ಒಂದು ಮೂವತ್ತು ಎಮ್ ಎಲ್ ಸೇವನೆ ಮಾಡ್ತಿದ್ದವರು ಮುಂದೆ ಹೋಗ್ತಾ ಆ ಮೂವತ್ತು ಎಮ್ ಎಲ್ ಕೊಡೋ ಒಂದು ಏನು ಎಫೆಕ್ಟ್ ಇದೆಯಲ್ಲ, ಅವರಿಗೆ ಆ ಖುಷಿ ಕೊಡುತ್ತಲ್ಲ ಇನಿಷಿಯಲಿ, ಆ ಮೂವತ್ತು ಎಮ್ ಎಲ್ ಎಲ್ಲ ಸಿಗಲ್ಲ.
ಹ್ಮ್ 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 ಜಾಸ್ತಿ ಮಾಡಬೇಕಾಗುತ್ತೆ.
ಸೊ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅವ್ರು ಅದನ್ನು ಇನ್ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ ಬಳಕೆ ಮಾಡುವವರು. ಸೊ ಅದೇನಾಗುತ್ತೆ, ಮೂವತ್ತು ಎಮ್ ಎಲ್ ಇಂದ ಅರವತ್ತಾಗುತ್ತೆ, ತೊಂಬತ್ತು ಎಮ್ ಎಲ್ ಆಗುತ್ತೆ, ಕ್ವಾರ್ಟರ್ ಗಟ್ಟಲೆ ನಡೀತಾ ಇರುತ್ತೆ. ಸೊ ಇದನ್ನ ನಾವು ಟಾಲರೆನ್ಸ್ ಅಂತ ಹೇಳ್ತೀವಿ. ಅಂದರೆ ಆ ಸೇಮ್ ಎಫೆಕ್ಟ್ ಪಡ್ಕೊಳ್ಳೋಕೆ ಆ ಮನುಷ್ಯ ಏನು ಮಾಡ್ತಾ ಆ ಕ್ವಾಂಟಿಟಿಯನ್ನು ಹೆಚ್ಚು ಮಾಡ್ತಾ ಹೋಗ್ತಾನೆ ಕ್ರಮೇಣ.
ಹ್ಮ್
ಸೊ ಅದು ಎರಡನೇ ಕ್ರೈಟೀರಿಯಾ ಆಯಿತು. ಮೂರನೇದಾಗಿ ಅದ್ರ ಬಗ್ಗೆ ಯೋಚಿಸ್ತಾ ಇರ್ತಾನೆ. ಈಗ ಬೆಳಗಿನ ಸಂಜೆ ಕೆಲಸ ಮಾಡ್ತಿರ್ತಾರೆ, ಸಾಯಂಕಾಲ ಹೋಗುವಾಗ ಎಲ್ಲಿ ಹೋಗ್ತಾ ಎಲ್ಲಿ ಸೇವನೆ ಮಾಡಲಿ ಅನ್ನೋ ಪ್ಲಾನಿಂಗ್ ನಡೀತಾ ಇರ್ತದೆ ತಲೆಯಲ್ಲಿ.
ಹ್ಮ್
ಅದ್ರ ಬಗ್ಗೆ ಜಾಸ್ತಿ ತಲೆಯಲ್ಲಿ ಯೋಚನೆಗಳು ಜಾಸ್ತಿ ಉಂಟಾಗುವಂಥದ್ದು. ಸೊ ಅದು ಒಂದು ಕ್ರೈಟೀರಿಯಾ ಅನ್ಸ್ಕೊಳ್ಳುತ್ತೆ, ಅದನ್ನ ಸೇಲಿಯನ್ಸ್ ಅಂತೀವಿ. ನಾಲ್ಕನೇದಾಗಿ, ಇಂಥ ಒಂದು ವಸ್ತುಗಳು ಸಡನ್ ಆಗಿ ಅವರಿಗೆ ಸಿಗದಿದ್ದಲ್ಲಿ, ಅವರಿಗೆ ಆಕ್ಸೆಸ್ ಅಂದ್ರೆ ಅವರಿಗೆ ಬಳಕೆ ಮಾಡ್ಲಿಕ್ಕೆ ಸಿಗದಿದ್ದಲ್ಲಿ, ಫಾರ್ ಎಕ್ಸಾಂಪಲ್ ಕೋವಿಡ್ ಟೈಮ್ ಆಯ್ತಲ್ಲ, ಕೋವಿಡ್ ಔಟ್ಬ್ರೇಕ್ ಆದಾಗ ರೆಗ್ಯುಲರ್ ಯೂಸ್ ಮಾಡೋರಿಗೆ ಅದು ಸಪ್ಲೈ ಇರಲಿಲ್ಲ. ಸಪ್ಲೈ ಇಲ್ದಾಗ ಏನಾಯ್ತು, ಸುಮಾರಾಗಿ ಅವರಿಗೆ ಅಡ್ವರ್ಸ್ ಇಫೆಕ್ಟ್ ಆಯ್ತು. ಅಂದ್ರೆ ಹಂಗಂತ ಮಾತ್ರಕ್ಕೆ ಕುಡಿಬೇಕಂತಲ್ಲ, ಈ ಹಾನಿಕಾರಕ ವಸ್ತುಗಳನ್ನ ಡೈಲಿ ಬಳಕೆ ಮಾಡೋದ್ರಿಂದ ಸಡನ್ ಆಗಿ ಬಿಡೋದ್ರಿಂದನೂ ತುಂಬಾನೇ ಅಷ್ಟೇ ಹಾನಿ ಇದೆ. Because ಅಂತ ಒಂದು ಅದು ಹಾನಿಕಾರಕ ವಸ್ತುಗಳು. ಸೊ ಅದನ್ನ ವಿಡ್ರಾವಲ್ ಅಂತೀವಿ. ಅಂದ್ರೆ ಬಿಟ್ಟ ತಕ್ಷಣ ಆಗುವ ಸಮಸ್ಯೆಗಳನ್ನ ವಿಡ್ರಾವಲ್ ಅಂದ್ರೆ ಅದನ್ನ ನಿಲ್ಸಿ ಮುಂದೆ ಹೋದಾಗ ಆ ಒಂದು ಇಪ್ಪತ್ನಾಲ್ಕು ಗಂಟೆಗೆ ಒಂಥರ ಸಮಸ್ಯೆಗಳಾಗ್ಬೋದು, ನೆಕ್ಸ್ಟ್ ನಲವತ್ತೆಂಟು ಗಂಟೆಗಳಲ್ಲಿ ಇನ್ನೊಂಥರ ಸಮಸ್ಯೆ ಆಗ್ಬೋದು. ಅದನ್ನ ನಾವು ನಿಧಾನಕ್ಕೆ ಡಿಸ್ಕಸ್ ಮಾಡೋಣ. ಸೊ ವಿಡ್ರಾವಲ್ ಅಂತಾನೂ ಅನ್ಸ್ಕೊಳ್ಳುತ್ತೆ. ಇವೆಲ್ಲವೂ ಆದಾಗ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಅವರ ಫ್ಯಾಮಿಲಿ ಲೈಫ್ ಆಗಲಿ, ಅವರ ಪರ್ಸನಲ್ ಲೈಫ್ ಆಗಲಿ, ಪ್ರೊಫೆಷನಲ್ ಲೈಫ್ ಎಲ್ಲವೂ ಅಡ್ಡಿ ಬರ್ತಾ ಇರ್ತವೆ. ಸೊ ಇವೆಲ್ಲವೂ ಕ್ರೈಟೀರಿಯಾ ಇದ್ದಾಗ ಅದನ್ನ ನಾವು ಅಡಿಕ್ಷನ್ ಅಂತ ಹೇಳ್ಬೋದು ಅಥವಾ ಡಿಪೆಂಡೆನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಆ ವಸ್ತು ಮೇಲೆ ಆ ಒಂದು ಮನುಷ್ಯನ ಮೆದುಳು ಪೂರ್ತವಾಗಿ ಆವರಿಸ್ಕೊಂಡಿದೆ, ಅದಿಲ್ಲದಲ್ಲಿ ಅವನ ನಾರ್ಮಲ್ ದಿನಚರಿಯಲ್ಲಿ ಅವನಿಗೆ ಕಷ್ಟವಾಗ್ತಿದೆ ಅಂತೇಳಿ ಅರ್ಥ.
ಈಗ ಒಬ್ಬ ವ್ಯಕ್ತಿ ಧೂಮಪಾನದ ಚಟಕ್ಕೆ ಅಂಟ್ಕೊಂಡ ಅಂತಂದ್ರೆ ಕಾರಣ ಒಂದೇ ಇರ್ಬೋದು ಅಥವಾ ಹಲವು ಇರ್ಬೋದು, ಅದರ ಪರಿಣಾಮಗಳು ಮಾತ್ರ ಹಲವು.
ಖಂಡಿತ.
ಅವನ ಕುಟುಂಬದ ಸದಸ್ಯರಿಂದ ಹಿಡ್ಕೊಂಡು ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಹಳಷ್ಟು ಸಂಕಷ್ಟಗಳನ್ನ ಆ ವ್ಯಕ್ತಿ, ಅಂದ್ರೆ ವೈಯಕ್ತಿಕವಾಗಿ ಕೂಡ, ಆ ವೈಯಕ್ತಿಕ ಆರೋಗ್ಯಕ್ಕಿರ್ಬೋದು, ಮನೆಯಲ್ಲಿ ಇರುವಂತಹ ಸದಸ್ಯರಿಗಿರ್ಬೋದು, ಸಮಾಜಕ್ಕೆ ಹೊರೆ ಅಲ್ವಾ?
ಹೌದು, ಖಂಡಿತ.
ಒಂದು ವಿಷಯದಲ್ಲಿ ಅಂದ್ರೆ ಒಬ್ಬ ವ್ಯಕ್ತಿಯ ಪ್ರೊಡಕ್ಟಿವಿಟಿ ಅಂತ ಏನ್ ಹೇಳ್ತೀವಿ ಅದೆಲ್ಲ ಅದೆಲ್ಲ ಈಗ ನೀವು ಹೇಳ್ದ ಹಾಗೆ ಈಗ ಒಂದು ಅನ್ನಕ್ಕೆ ಅಂಟ್ಕೊಳ್ಳಲ್ಲ, ತರಕಾರಿಗೆ ಅಂಟ್ಕೊಳ್ಳಲ್ಲ, ಹಣ್ಣಿಗೆ ಅಂಟ್ಕೊಳ್ಳಲ್ಲ ಅಂತ ಹೇಳಿದ್ರಿ.
ಅವೆಲ್ಲವೂ ಅಡ್ಡಿ ಆಗುತ್ತೆ. ಎಲ್ಲವೂ ಸಮಸ್ಯೆ ಆಗಿರ್ತವೆ. ಹೌದು.
ಅದ್ರಲ್ಲಿ ಇಲ್ಲದೆ ಇರುವಂತದ್ದು ಏನಿದೆ ಇದರಲ್ಲಿ?
ಒಳ್ಳೆ ಪ್ರಶ್ನೆ. ಅಂದ್ರೆ ಈಗ ಈ ಹಾನಿಕಾರಕ ವಸ್ತುಗಳಲ್ಲಿ ಒಂದು ಫಸ್ಟ್ ಸೇವನೆ ಮಾಡಿದಾಗ ಎಲ್ಲಿ ಹೋಗುತ್ತೆ ಅನ್ನೋದ ತಿಳ್ಕೊಳ್ಳೋಣ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಇವತ್ತಿನ ಟಾಪಿಕ್ ಆಗಿರುವಂತ ಮದ್ಯಪಾನ, ಆಲ್ಕೋಹಾಲ್, ಅದನ್ನು ಸೇವನೆ ಮಾಡಿದಾಗ ಫಸ್ಟ್ ಅದು ಹೊಟ್ಟೆ ಒಳಗೆ ಹೋಗುತ್ತೆ. ಅಲ್ಲಿಂದ ಅದು ಅಬ್ಸಾರ್ಬ್ ಆಗಿ, ಅಂದ್ರೆ ಅಲ್ಲಿಂದ ಅದು ಬಾಡಿಗೆ ಅದು ಎಂಟರ್ ಆಗಿ ನಂತರ ಅದೇನಾಗುತ್ತೆ, ಮೆದುಳಿಗೆ ಹೋಗುತ್ತೆ. ಅಫ್ಕೋರ್ಸ್ ಅದು ಎಲ್ಲ ಆರ್ಗನ್ಸ್ಗೂ ಸ್ವಲ್ಪ ಸ್ವಲ್ಪ ಹೋದಲ್ಲಿ ಮೆದುಳಿಗೂ ಹೋಗುತ್ತೆ. ಬಟ್ ಮೆದುಳಿಗೆ ಹೋದಾಗ ಅದು ನಿರ್ದಿಷ್ಟ ರಾಸಾಯನಿಕ ವಸ್ತುಗಳನ್ನು ರಿಲೀಸ್ ಮಾಡುತ್ತೆ. ಆ ನಿರ್ದಿಷ್ಟ ರಾಸಾಯನಿಕ ವಸ್ತುಗಳು ಏನು ಮಾಡುತ್ತೆ, ಅವರಿಗೊಂದು ಆ ಖುಷಿ ಅನ್ನೋ ಮನೋಭಾವನೆ ಇರ್ಬೋದು, ಒಂಥರ ಏನೋ ಒಂದು ಫ್ಲೋಟಿಂಗ್ ಥರ ಅವ್ರಿಗೆ ಅನ್ಸುತ್ತೆ ಇನಿಷಿಯಲಿ, ಆ ಥರ ಮನೋಭಾವನೆ ಇರ್ಬೋದು, ಅಥವಾ ರಿಲ್ಯಾಕ್ಸೇಷನ್ ಆ ಥರ ಮನೋಭಾವನೆಯನ್ನು ಉಂಟು ಮಾಡುತ್ತೆ. ಸೊ ಏನಾಗುತ್ತೆ ಅಂದರೆ ನಾರ್ಮಲ್ ನಾವು ಇರೋ ಫುಡ್ಗಳು ಇಂಥವೆಲ್ಲ ತುಂಬ ರಾಸಾಯನಿಕ ವಸ್ತುಗಳಲ್ಲಿ ನಮಗೆ ಇದು ಮಾಡೋದಿಲ್ಲ, ಏರುಪೇರು ಮಾಡಲ್ಲ. ಬಟ್ ಈ ಮದ್ಯಪಾನ ಅಂತದ್ದು ಮೆದುಳಿನ ಲೆವೆಲಿಗೆ ಹೋಗಿ ಕೆಲಸ ಮಾಡೋದ್ರಿಂದ ಆ ಮೆಮೊರಿ ಮನಸ್ಸು ನೆನ್ಪಿಟ್ಕೊಳ್ಳುತ್ತೆ. ಈ ಡ್ರಿಂಕ್ಸ್ ಅನ್ನು ಕುಡಿದಾಗ ಅಥವಾ ಈ ಫಾರ್ ಎಕ್ಸಾಂಪಲ್ ಈ ಒಂದು ಆಲ್ಕೋಹಾಲ್ ಟೈಪ್ ಅನ್ನು ಕುಡಿದಾಗ ನನಗೆ ಈ ಎಫೆಕ್ಟ್ ಆಯಿತು, ಸೊ ಆ ಮೆಮೊರಿ ಇದೆಲ್ಲ ತುಂಬ ಸ್ಟ್ರಾಂಗ್ ಆಗಿ ಉಳ್ಕೊಂಡ್ಬಿಡುತ್ತೆ ಒಂದು ಲೈಫ್ ಟೈಮಲ್ಲಿ. ಸೊ ಎಲ್ಲೋ ಒಂದ್ ಕಡೆ ಮುಂದೆ ಅವರಿಗೆ ಏನೋ ಒಂದು ಸಮಸ್ಯೆ ಆಯಿತು, ಸ್ಟ್ರೆಸ್ ಆಯಿತು, ಇದರಲ್ಲಿ ಕೆಮಿಕಲ್ ಇರಲ್ಲ ಪರ್ಟಿಕ್ಯುಲರ್ ಆಗಿ, ಇದು ಹೋಗಿ ರಿಲೀಸ್ ಮಾಡುತ್ತೆ.
ಕೆಮಿಕಲ್ ಇದೆ ಹ್ಮ್
ಫಾರ್ ಎಕ್ಸಾಂಪಲ್ ಡೋಪಮಿನ್ ಅನ್ನೋ ಒಂದು ವಸ್ತುವನ್ನ ರಿಲೀಸ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ಅದರಿಂದ ಏನಾಗುತ್ತೆ, ಆ ಒಂದು ಆ ಪೂರ್ತಿ ಆವರಿಸ್ಕೊಂಡಿರುವ ಫುಲ್ ಎಫೆಕ್ಟ್ ಏನಿದೆ ಇದ್ರ ಮೂಲಕ ಬರುತ್ತೆ. ಸೊ ಅದೇ ಥರ ನಿರ್ದಿಷ್ಟವಾಗಿ ಸೆರೋಟೋನಿನ್ ಅಂತಲೇ ಇರ್ಬೋದು, ಅವೆಲ್ಲವೂ ಕೆಲವು ಸ್ವಲ್ಪ ಏರುಪೇರುಗಳು ನಡೆದೇ ಇರುತ್ತೆ.
ಹ್ಮ್
ಆ ಮೆಮೊರಿ ಇದೆಯಲ್ಲ ತುಂಬ ಗಟ್ಟಿಯಾಗಿರೋದ್ರಿಂದ ಇನ್ನೂ ಎಷ್ಟೋ ಒಂದು ಒಂದು ತಿಂಗಳು ಒಂದು ವರ್ಷ ಆದಮೇಲೆ ಏನೋ ಸ್ಟ್ರೆಸ್ ಆಗಿರುತ್ತೆ, ಏನೋ ಬೇಜಾರಾಗಿರುತ್ತೆ, ಅವಾಗ ಇದನ್ನೇ ನೆನೆಸ್ಕೊಳ್ಳುತ್ತೆ ಮನಸ್ಸು. ಏ ಅವತ್ತು ಕುಡ್ದಿದ್ನಲ್ಲ ಅದನ್ನು ತಗೋ ಅಂತ ಬ್ರೈನು ಪ್ರಾಂಪ್ಟ್ ಮಾಡುತ್ತೆ ಮೆದುಳು. ಸೊ ಹಾಗಾಗಿ ಎಷ್ಟು ಹಾನಿಕಾರಕ ಅನ್ನೋದು ಈ ಒಂದು ಸಣ್ಣ ಒಂದು ಎಕ್ಸ್ಪ್ಲನೇಷನ್ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಅಂದರೆ ಒನ್ ಟೈಮ್ ಯೂಸಲ್ಲೂ ಆ ಮೆಮೊರಿ ಎಷ್ಟು ಗಟ್ಟಿಯಾಗಿ ಮೆದುಳು ಇಟ್ಕೊಂಡ್ಬಿಡುತ್ತೆ ಅನ್ನೋದನ್ನು.
ಹ್ಮ್ ನಮ್ಮ ಇಡೀ ಬದುಕು ಬರೀ ಆಹಾರ ತಿನ್ನೋದ್ರಿಂದ ಮಾತ್ರ ನಡೆಯಲ್ಲ, ನಮ್ಮ ಮೆದುಳಿನಲ್ಲಿ ಉತ್ಪತ್ತಿಯಾಗುವಂತಹ ಅನೇಕ ಹಾರ್ಮೋನ್ ಹಾರ್ಮೋನುಗಳಿಂದ, ರಾಸಾಯನಿಕಗಳಿಂದ ನಡೆಯುತ್ತೆ.
ಹೌದು, ರಾಸಾಯನಿಕ ವಸ್ತುಗಳು. ಹೌದು, ಖಂಡಿತ ಸರಿ.
ಅದು ನಮಗೆ ಗೊತ್ತಿಲ್ಲದೇ ಇರೋ ಹಾಗೆ ನಡೆಯುತ್ತೆ. ವೈದ್ಯರಾಗಿ ನೀವು ಅದನ್ನ ತಿಳ್ಕೊಂಡಿರ್ತೀರ. ಈಗ ನೀವು ಹೇಳಿದ್ರಿ ಡೋಪಮೈನ್ ಮತ್ತೆ ಸೆರೋಟೋನಿನ್ ಎಲ್ಲ ಹೇಳಿದ್ರಿ ಅಲ್ಲ, ಈ ರಾಸಾಯನಿಕಗಳು ಬರೀ ಆಲ್ಕೋಹಾಲ್ ಕುಡಿದಾಗ ಅಥವಾ ಧೂಮಪಾನ ಮಾಡಿದಾಗ ಮಾತ್ರ ರಿಲೀಸ್ ಆಗಲ್ಲ, ಬೇರೆ ಬೇರೆ ಸಂದರ್ಭಗಳಲ್ಲೂ ರಿಲೀಸ್ ಆಗುತ್ತೆ.
ಹ್ಞೂ, ಹೌದು,
ಆದರೆ ವ್ಯಕ್ತಿ ಧೂಮಪಾನ ಚಟವನ್ನು ಅಂಟಿಸ್ಕೊಂಡಿರುವಂತಹ ವ್ಯಕ್ತಿ ಇದನ್ನೇ ಪದೇ ಪದೇ ಹುಡ್ಕೊಂಡು ಹೋಗ್ತಾನೆ ಅಲ್ವಾ?
ಸರಿ, ಹೌದು,
ಈ ಎರಡೂ ರಿಲೀಸ್ ಆದಾಗ ಏನಾಗುತ್ತೆ, ಮನಸ್ಸಿಗೆ ಸಂತೋಷ ಆಗುತ್ತೆ, ಆನಂದ ಆಗುತ್ತೆ.
ಹೌದು.
ಈ ಆನಂದ ಮತ್ತೆ ಸಂತೋಷ ಬೇರೆ ಬೇರೆ ಏನು ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಆಗುತ್ತೆ.
ಓಕೆ, ಈಗ ಕೆಲವರು ಒಂದು ಒಳ್ಳೆಯ ಒಂದು ಸ್ಪೀಚ್ ಕೊಡ್ತಾರೆ ಅಥವಾ ಒಂದು ಜನಸಾಮಾನ್ಯರಿಗೆ ಒಂದು ಊಟ ಹಾಕ್ತಾರೆ, ಆ ಒಂದು ತೃಪ್ತಿ ಬರುತ್ತೆ ನೋಡಿ, ಅದಕ್ಕೆ ಈಕ್ವೇಟ್ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಬಟ್ ಎಲ್ಲೋ ಒಂದು ಕಡೆ ಒಂದು ಫ್ರೀಯಾಗಿ ಏನೋ ಒಂದು ಕೆಲಸ ಮಾಡಿದ ಒಂದು ತುಂಬ ಒಂದು ರಿವಾರ್ಡ್ ಮನಸ್ಸಿಗೆ ಅಂತ ಒಂದು ಖುಷಿ, ಏನೋ ಒಂದು ಇವತ್ತು ವಾಪಸ್ ಎಕ್ಸ್ಪೆಕ್ಟ್ ಮಾಡ್ದಲೇ ಮಾಡಿದೆ, ಆ ಲೆವೆಲಿಗೆ ಅದು ಬರುತ್ತೆ.
ಹ್ಮ್
ಅದು ಆ ಒಂದು ನಿಸ್ವಾರ್ಥ ಸೇವೆ ಅಂತ ಏನು ಹೇಳ್ತೀವಲ್ಲ ಅದರಲ್ಲಿ ಬರ್ಬೋದು. ಅಥವಾ ಮುಂದೆ ಏನಾದರೂ ಒಂದು ತುಂಬ ಒಳ್ಳೆಯದಾಗಿ ಟೀಚ್ ಮಾಡಿ, ಕೆಲವರಿಗೆ ಒಂದು ಒಳ್ಳೆ ಪಾಠ ಮಾಡಿದ್ರು ಅಷ್ಟೇ ಖುಷಿಯಾಗಿರುತ್ತೆ. ನಾವು ಅದನ್ನು ಹುಡ್ಕೊಬೇಕು.
ಹ್ಮ್
ಏನಾಗುತ್ತೆ, ಎಷ್ಟೊಂದು ಸತಿ ನಾವು ಮನುಷ್ಯರಾಗಿ ನಮ್ಮ ಯಾವುದು ನಮಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅನ್ನೋದು ಹುಡ್ಕೊಳ್ಳೋದು ಬಿಟ್ಟು ಈಸಿಯಾಗಿ ಯಾವುದು ಸಿಕ್ಕುತ್ತಲ್ಲ ಈ ಶಾರ್ಟ್ಕಟ್ಗಳನ್ನು ಹುಡ್ಕೊಂಡಾಗ ಈ ಚಟಗಳಿಗೆ ಬಲಿ ಆಗ್ತಾರೆ ಜನರು. ಯಾ
ಬಲಿ ಆಗೋದ್ರ ಬಗ್ಗೆ, ಇದರ ಪರಿಣಾಮಗಳ ಬಗ್ಗೆ ಮಾತಾಡೋಣ. ಕಾರಣಗಳೇನೇನಿರಬಹುದು?
ಮದ್ಯಪಾನವನ್ನು ಸೇವಿಸಬೇಕಾದ್ರೆ ಹಲವಾರು ಕಾರಣಗಳಿರ್ತವೆ ಒಂದು ಮನುಷ್ಯನಿಗೆ. ಒಂದನೇದಾಗಿ ಒತ್ತಡ, ಅಂದರೆ ಸ್ಟ್ರೆಸ್, ಮಾನಸಿಕ ಒತ್ತಡ.
ಹ್ಮ್
ಅದರಿಂದಾಗಿ ಹೆಚ್ಚಿನ ಅಂಶ ಈಗ ಸಮಾಜದಲ್ಲಿ ಇರುವ ಒಂದು ಇನ್ಫಾರ್ಮೇಷನ್ಗೋ ಆಗಲಿ ಅಥವಾ ನೋಡಿರ್ ಕಂಡಂಗಾಗಲಿ ಅವ್ರು ಏನು ಮಾಡ್ತಾರೆ ಮನುಷ್ಯರು, ಇದನ್ನು ಕುಡಿದ್ರೆ ನನಗೆ ಸರಿ ಆಗ್ಬೋದೇನೋ ಅನ್ನೋ ಒಂದು ಊಹೆಯಲ್ಲಿ ಹೋಗಿರ್ತಾರೆ. ಇಲ್ಲ ಹೆಚ್ಚಿನ ಅಂಶ ಕೆಲವರು ಅವರಿಗೆ ಸ್ವಲ್ಪ ಡಿಪ್ರೆಷನ್ ಅಥವಾ ಮಾನಸಿಕ ಖಿನ್ನತೆ ಇದ್ದಲ್ಲೂ ಮನಸ್ಸನ್ನ ಸ್ವಲ್ಪ ಲೈಟ್ ಮಾಡ್ಕೊಳ್ಳೋಕೆ ಇಂಥ ಚಟಗಳಿಗೆ ಸ್ವಲ್ಪ ಸೇವನೆ ಮಾಡುವ ಒಂದು ಯೋಚನೆ ಬರೋ ಚಾನ್ಸಸ್ ಇರುತ್ತೆ. ಕಮ್ಮಿ ವಯಸ್ಕರಲ್ಲಿ ಅಂದರೆ ಅಡೋಲಸೆಂಟ್ಸ್ ಅಂತೀವಲ್ಲ, ಈಗ ಹತ್ತು ಹದಿನೈದು ವರ್ಷ, ಈಗ ಹಾ ಹದಿಹರೆಯದ ವಯಸ್ಸುಗಳಲ್ಲೂ ಈಗ ಸುಮಾರು ಕೇಸಸ್ ನಾವು ನೋಡ್ತಾ ಇದ್ವಿ, which is surprising ಅಂತ ಹೇಳಲಿಕ್ಕೆ ಆಗಲ್ಲ.
ಹ್ಮ್ ಹದಿಹರೆಯದ ವಯಸ್ಸು. ಹ್ಮ್ hmm hmm
ಈಗ ಅಷ್ಟೊಂದು ಕೇಸ್ ಇದಾವೆ. ಒಂದು ಹತ್ತನೇ ಕ್ಲಾಸ್ ಬರೋದಕ್ಕೆ ಎಷ್ಟೊಂದು ಜನ ಟ್ರೈ ಮಾಡ್ಬಿಟ್ಟಿರ್ತಾರೆ ಅಂತ ಕೆಟ್ಟ ಕುತೂಹಲ ಜಾಸ್ತಿ. ಈಗ ಎಲ್ಲ ಟ್ರೈ ಮಾಡ್ಬೇಕಂತ ಮಕ್ಕಳಿಗೆ ಈಗ ಅದೇನು ಇದೇನು, ಈಗ ತಂದೆ ಕುಡುಕರು ಇರ್ಬೋದು ಅಥವಾ ಪಕ್ಕದ ಮನೆ ಇರ್ಬೋದು, ಅದೇನು ಕುಡಿದ್ರೆ ಏನಾಗ್ಬೋದು ಅನ್ನೋ ಕುತೂಹಲ ಜಾಸ್ತಿ.
ಹ್ಮ್ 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 ಹ್ಮ್
ಸೊ ಅದರಿಂದನೂ ಬಳಕೆ ಮಾಡಿರ್ಬೋದು. ಏನಂತ ಇದ್ದೀನಿ ಅಂದರೆ, ಒಂದು ವೈಯಕ್ತಿಕವಾಗಿ ಅವರಿಗೆ ಮಾನಸಿಕ ಒತ್ತಡ, ಖಿನ್ನತೆ ಇರ್ಬೋದು, ಅದರಿಂದ ಬಳಕೆ ಮಾಡಿರ್ಬೋದು. ಕುತೂಹಲ ಏನಿರ್ಬೋದು, ಎಕ್ಸ್ಪೀರಿಯನ್ಸ್ ಮಾಡೋಣ ಅದೇನು ಅಂತೇಳಿ ಅದರಿಂದ ಸ್ಟಾರ್ಟ್ ಆಗಿನೂ ಮತ್ತೆ ಅದು ಅಡಿಕ್ಷನ್ ಆಗಿರ್ಬೋದು. ಒನ್ ಟೈಮ್ ಸ್ಟಾರ್ಟ್ ಆಗಿದ್ರು ಮತ್ತೆ ಅಡಿಕ್ಷನ್ ಆಗ್ಬೋದು.
ಹ್ಮ್
ಮೂರನೇದಾಗಿ ಜೆನೆಟಿಕ್ಸ್, ಅಂದ್ರೆ ಅವರು ಹುಟ್ಟದಾಗಿಂದ ಪಡ್ಕೊಂಡು ಬಂದಿರೋ ಒಂದು ಅಣುದಲ್ಲಿ ಏನು ಇದಿರುತ್ತಲ್ಲ, ಡಿ ಎನ್ ಎ ಅಂತೀವಲ್ಲ, ಅದರಿಂದನೂ ಆಗುತ್ತೆ. ಈಗ ಯಾರು ಕುಡಿತಾರೆ ಡೈಲಿ, ಯಾರು ಕುಡಿಯಲ್ಲ ಅನ್ನೋದು ಸ್ವಲ್ಪ ಅದರಲ್ಲೂ ಕೋಡಿಂಗ್ ಆಗೋಗಿರುತ್ತೆ. ಅಂದ್ರೆ ನಮ್ಮ ಸೆಲ್ಲಲ್ಲೇ ನಮ್ಮ ತಂದೆ ತಾಯಿಂದ ಬಂದ್ಬಿಟ್ಟಿರುತ್ತೆ. ಸೊ ಯಾರು ಜಾಸ್ತಿ ಕುಡುಕರಾಗ್ಬೋದಿಲ್ಲ ಅನ್ನೋದು ಅದರಲ್ಲೂ ಸ್ವಲ್ಪ ಇನ್ಫಾರ್ಮೇಶನ್ ಇರುತ್ತೆ. ಈಗ ಸ್ಟಡೀಸ್ ಪ್ರಕಾರ ಹೇಳುತ್ತೆ, ನಮ್ಮ ರಿಸರ್ಚ್ ಏನ್ ಮಾಡ್ತೀವಲ್ಲ, ಒಂದು ಕುಡುಕನ ಕುಡುಕ ಅಂತ ಹೇಳಕ್ ಇಷ್ಟಪಡಲ್ಲ, ಅದೊಂದು ಸಮಸ್ಯೆನೆ. ರೆಗ್ಯುಲರ್ ಆಗಿ ಆಲ್ಕೋಹಾಲ್ ಅಡಿಕ್ಟ್ ಅಂತ ಏನಿರ್ತಾರೆ, ಅವರ ತಂದೆ ಕುಡಿದಿದ್ರೆ ಮಗನಲ್ಲಿ ಮತ್ತೆ ಅವನು ಕುಡುಕ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಇದೆ, ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ. ಅದೇ ರೀತಿಯಾಗಿ ಅಂತ ಒಂದು ಅಡಿಕ್ಟ್ನ ಮಗಳಂತ ಇದ್ರೆ ಮಗಳಲ್ಲಿ ಮಾನಸಿಕ ಖಿನ್ನತೆ ಜಾಸ್ತಿ ಇರುತ್ತೆ ಅಂತ ನಮ್ಮ ರಿಸರ್ಚ್ ಹೇಳುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ತಂದೆಯನ್ನು ಟ್ರೀಟ್ ಮಾಡೋದ್ರಿಂದ ಮುಂದೆ ಆಗುವ ಪ್ರಾಬ್ಲಮ್ಸನ್ನು ನಾವು ಮನೆಯಲ್ಲಿ ಆಗುವ ಪ್ರಾಬ್ಲಮ್ಸ್ ಆಗಲಿ ಅವ್ರ ಮಕ್ಕಳಾಗುವ ಪರಿಣಾಮಗಳನ್ನು ತಕ್ಕ ಮಟ್ಟಿಗೆ ನಾವು ಖಂಡಿತವಾಗಿ ಕಮ್ಮಿ ಮಾಡ್ಬೋದು.
ಅದೇ ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಮದ್ಯಪಾನ ವ್ಯಸನಿ ವ್ಯಸನಿ ಅಂತೇನು ಹೇಳ್ತೀವಿ, ಆ ಥರ ಆಗಿದ್ರೆ ಇಡೀ ಮನೆಗೆ, ಇಡೀ ಕುಟುಂಬ ಅದರ ಬೇರೆ ಬೇರೆ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ.
ಹೌದು, ಏನೇನಾಗುತ್ತೆ ಅಂದ್ರೆ ಈಗ ಒಂದು ಮೇನ್ ಆಗಿ ಬ್ರೆಡ್ ಅರ್ನರ್ ಅಂತ ಹೇಳ್ತೀವಿ ನಾವು ಒಂದು ಮನೆಯ ಒಂದು ಗಂಡಸನ್ನು. ಅಫ್ಕೋರ್ಸ್ ಈಗ ಹೆಂಗಸರು ಈಕ್ವಲ್ ಆಗಿ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಬಹಳ ಹೆಮ್ಮೆ ಇದೆ ಹೆಂಗಸರ ಮೇಲೂ. ಸೊ ಏನಾಗುತ್ತೆ, ಎಂಡ್ ಆಫ್ the day ಅವರು ಕೆಲಸ ಮಾಡ್ಕೊಂಡು ವಾಪಸ್ ಬರ್ತಾ ದಿನ ಮುಗಿತಾನೋ ಅವರು ಕುಡ್ಕೊಂಡು ಬಂದಲ್ಲಿ ಏನಾಗುತ್ತೆ, ಮನೇಲಿ ಬಂದಾಗ ಆ ನಶೆಲಿ ಇರ್ತಾರೆ. ನಶೆಲಿ ಇದ್ದಾಗ ಯಾರಿಗೂ ಮಾತಲ್ಲಿ ಕಂಟ್ರೋಲ್ ಇರಲ್ಲ. ಸೊ ಕೂಗಾಡೋದು ಕಿರ್ಚಾಡೋದು ಆಗುತ್ತೆ. ಒಂದೊಂದ್ಸತಿ ಆ ನಶೆಲಿ ಗೊತ್ತಾಗ್ದಲೇ ಹೆಂಗಸರ ಮೇಲೆ ಕೈ ಮಾಡೋದು ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಮಕ್ಕಳು ಇದನ್ನ ನೋಡ್ತಾರೆ. ಸೊ ಅಪ್ಪ ಅಮ್ಮನಲ್ಲಿ ಇರುವ ಬಿರುಕುಗಳನ್ನು ನೋಡ್ತಾರೆ, ಆ ಈ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಅವರು ಗ್ರಹಿಸ್ತಾರೆ ಬೆಳೆಯುವಾಗ. ಇವೆಲ್ಲವೂ ಅವ್ರಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಅದೇ ರೀತಿಯಾಗಿ ವೈಫ್ಗೆ ಮೋಸ್ಟ್ ಎಫೆಕ್ಟೆಡ್ ಇರುತ್ತೆ. ಈಗ ಅವರಿಗೆ ಬೆಳಗಿನ ಸಂಜೆ ಕೆಲಸ ಮಾಡ್ಕೊಂಡಿದ್ದಾಗ ಸಾಯಂಕಾಲ ಬಂದಾಗ ಒಂದು ಸಂಸಾರದಲ್ಲಿ ಮಾತಾಡೋದಂತ ಇರುತ್ತಲ್ವಾ, ಚರ್ಚೆ ಮಾಡೋದಿರುತ್ತೆ, ಏನ್ ಮಾಡೋಣ, ಮಕ್ಳಿಗೆ ಏನ್ ಮಾಡೋಣ, ಹಣಕಾಸು ಏನ್ ಮಾಡೋಣ, ಈ ತಿಂಗಳದ ಏನ್ ಮಾಡೋಣ, ಇವೆಲ್ಲವೂ ಚರ್ಚೆ ಮಾಡ್ಲಿಕ್ಕೆ ಆ ವ್ಯಕ್ತಿ ಇರ್ತಾನೆ ಫಿಸಿಕಲ್ ಆಗಿ, ಆದ್ರೆ ಇಮೋಷನಲ್ ಆಗಿ ಅವರು ಅವೈಲೇಬಲ್ ಇರಲ್ಲ ನೋಡಿ. ಯಾಕಂದ್ರೆ ಅವರೊಂದ ಅವ್ರ ಕೆಲ್ಸಕ್ಕೆ ಹೋಗಿರ್ತಾರೆ, ಇಲ್ಲ ಕುಡಿದು ಮಲಗಿರ್ತಾರೆ. ಸೊ ಈ ತರ ಆದಾಗ ಆ ವ್ಯಕ್ತಿ ವೈಯಕ್ತಿಕವಾಗಿದ್ರು ಮಾನಸಿಕವಾಗಿ ಅವರಿಗೆ ಅವೈಲೇಬಲ್ ಇರಲ್ಲ. ಸೊ ಅದು ಒಂದು ಕೊರತೆ ಆ ವೈಫಿಗೆ, ಅಂದ್ರೆ ಆ ಹೆಂಡತಿಗೆ ತುಂಬಾನೇ ಆ ನೋವಿರುತ್ತೆ. ಸೊ ಅದೇನಾಗುತ್ತೆ, ಒಂದೊಂದ್ಸತಿ ಆ ಜಗಳ ರೂಪದಲ್ಲಿ ಕಾಣಿಸ್ಕೊಳ್ಳುತ್ತೆ ಅವಾಗ ಅವಾಗ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಅಡಿಕ್ಟ್ ಒಟ್ಟಿಗೆ ಅವರ ಹೆಂಡತಿಗೂ ತುಂಬಾನೇ ಎಫೆಕ್ಟ್ ಆಗಿರುತ್ತೆ, ಮಕ್ಕಳಂತೂ ಡೆಫಿನೆಟ್ಲಿ ಎಫೆಕ್ಟ್ ಆಗಿರುತ್ತೆ. ಸೊ ಆ ಮಕ್ಕಳಲ್ಲಿ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ಚೆನ್ನಾಗಿ ಮಾರ್ಕ್ಸ್ ತೆಗಿತಿದ್ದವರು ತೆಗಿತಾ ಇಲ್ಲ, ಇವಾಗ ಸಡನ್ ಆಗಿ ಡಲ್ ಆಗ್ಬಿಟ್ರು, ಇಲ್ಲ ಒಂದ್ ಕಡೆ ಅವ್ರಿಗೆ ಎಫೆಕ್ಟ್ ಆಗುತ್ತಲ್ಲ, ನಮ್ಮ ಅಪ್ಪ ಈ ತರ ಮಾಡ್ತಿದ್ದಾನೆ, ಮನೇಲಿ ಜಗಳ ಆಗ್ತಿದೆ, ನೆಮ್ಮದಿ ಇಲ್ಲ, ಇವೆಲ್ಲ ಆಗುತ್ತೆ. ಮತ್ತೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಅಲ್ಲಿ ಇಲ್ಲಿ ಲೋನ್ ಮಾಡ್ಕೊಂಡಿರ್ತಾರೆ ಅಲ್ವಾ, ಅಡ ಇಟ್ಟಿರ್ತಾರೆ. ಇವೆಲ್ಲವೂ ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್ಸ್. ಅಂದ್ರೆ ಆ ಕುಡಿಯೋ ಚಟ ಎಷ್ಟು ಆವರಿಸ್ಕೊಂಡಿರುತ್ತೆ ಮನುಷ್ಯನ ಅಂದ್ರೆ ಆ ದುಡ್ಡಿಗೋಸ್ಕರ ಏನ್ ಮಾಡೋಕ್ಕೂ ರೆಡಿ ಇರ್ತಾರೋ. ಇಲ್ಲ ವರ್ಸ್ಟ್ ಕಮ್ ಏನಾಗುತ್ತೆ, ಕುಡಿದ ನಶೆನಲ್ಲಿ ಆಕ್ಸಿಡೆಂಟ್ ಆಗೋಯ್ತಾ, ಇದಿನ್ನೂ ಕೆಟ್ಟದಾಗಿರುತ್ತೆ ಪರಿಣಾಮಗಳು. ಎಷ್ಟೊಂದ್ಸತಿ ನಾವು ನೋಡ್ತೀವಲ್ಲ, ಕುಡಿದ ನಶೆನಲ್ಲಿ ಎಷ್ಟೊಂದು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ನಡೀತಾನೆ ಇದಾವೆ.
ಅದು ಕೇವಲ ಅವರಿಗೆ ಹಾನಿ ಆಗಲ್ಲ, ಎದುರುಗಡೆಯವ್ರಿಗೂ ಕೂಡ
ಕರೆಕ್ಟ್, ಇಬ್ಬರಿಗೂ ಆಗಿರುತ್ತೆ. ಸೊ ಆ ನಷ್ಟ ಆ ಫ್ಯಾಮಿಲಿಗೆ ಏನಾಗಿರುತ್ತೆ, ಆ ಪರಿಣಾಮನೂ ಆ ಬರ್ಡನ್ನು ಇವರು ತಗೊಳ್ಬೇಕಾಗಿರುತ್ತೆ. ಆತರ ನಾನಾ ರೀತಿಯಲ್ಲಿ ಇವೆಲ್ಲವೂ ಆವರಿಸ್ಕೊಂಡಿರುತ್ತೆ.
ಒಂದು ಚಟ ಅಂಟ್ಕೊಂಡ್ರೆ ಮನುಷ್ಯನಿಗೆ ವೈಯಕ್ತಿಕವಾಗಿ ಆಗ್ಲಿ ಸಾಮಾಜಿಕವಾಗಿ ಆಗ್ಲಿ ಎಷ್ಟೊಂದೆಲ್ಲ ಅನಾಹುತಗಳು ಆಗ್ತವೆ. ಈಗ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಸಂತೋಷ ಪಡೋಕ್ಕೋ ಅಥವಾ ದುಃಖನ ಮರೆಯೋಕ್ಕೋ ಒತ್ತಡವನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೋ ನಿರ್ವಹಿಸ್ಲಿಕ್ಕೋ ಒಂದು ಚಟಕ್ಕೆ ಅಂಟ್ಕೊಂಡ್ಬಿಟ್ಟಿದ್ದಾರೆ. ಮನೆಯಲ್ಲಿ ಪ್ರಯತ್ನಗಳು ನಿರಂತರವಾಗಿ ಸಾಗ್ತಾ ಇರ್ತವೆ. ಮನೆಯಲ್ಲಿ ಜಗಳದಿಂದ ಹಿಡಿದು ಬುದ್ಧಿವಾದದಿಂದ ಹಿಡಿದು ದೇವರಿಂದ ಹಿಡಿದು ಎಲ್ಲರಿಂದ ಹಿಡಿದು ಅದನ್ನ ನಿಲ್ಲಿಸುವಂಥ ಪ್ರಯತ್ನಗಳಾಗಿ ಮಿತಿ ಮೀರಿ ನಮ್ಮ ಕೈಯಿಂದ ಆಗೋದೇ ಇಲ್ಲ ಅಂತ ಅಂದಾಗ ಈ ಡಿ ಅಡಿಕ್ಷನ್ ಸೆಂಟರ್ಸ್ ಅಂತ ಏನು ಹೇಳ್ತೀವಿ ಅಂದರೆ ಈ ವ್ಯಸನವನ್ನು ಬಿಡಿಸುವಂತಹ ಕೇಂದ್ರಗಳೇನಿದಾವೆ ಅಲ್ಲಿಗೆ ಬರಬಹುದು ಅಲ್ವಾ?
ಹೌದು, ಖಂಡಿತ ಹೌದು,
ಬಹಳಷ್ಟು ಜನಕ್ಕೆ ಅರಿವಿದೆ, ಇನ್ನು ಕೆಲವಷ್ಟು ಜನಕ್ಕೆ ಅರಿವಿಲ್ಲ. ಅರಿವು ಆದ ತಕ್ಷಣವೇ ಅವರು ಕರ್ಕೊಂಡು ಬರ್ತಾರೆ. ಬಂದಾಗ ಇಲ್ಲಿ ಹೇಗೆ ಪ್ರಾಸೆಸ್ ಅಂದ್ರೆ ಪ್ರಕ್ರಿಯೆ ಹೇಗೆ ಆರಂಭ ಆಗುತ್ತೆ ಅಂದ್ರೆ ಇದು ಒಂದೇ ದಿನಕ್ಕೆ ನೀವು ಮಾತಾಡಿದ ತಕ್ಷಣ ಅವ್ರು ನಿಲ್ಲಲ್ಲ, ಅಥವಾ ಇದಕ್ಕೆ ಒಂದು ಒಂದು ಮಾತ್ರೆ ಕೊಟ್ಟುಬಿಟ್ಟು ಇದನ್ನ ಈಗ ಜ್ವರ ಕಡಿಮೆ ಮಾಡ್ದಂಗೆ ಇದನ್ನ ಮಾಡೋಕ್ಕಾಗಲ್ಲ, ಹೇಗಿರುತ್ತೆ ಇದು?
ಖಂಡಿತ ಹೌದು
ಕಷ್ಟ ಅಲ್ವಾ?
ಹೌದು. ಈ ಸೌಲಭ್ಯ ಖಂಡಿತವಾಗಿ ನಮ್ಮ ಸಂಸ್ಥೆಯಲ್ಲಿದೆ. ಪ್ರತಿ ಬುಧವಾರದಂದು ನಾವು ಡಿ ಅಡಿಕ್ಷನ್ ಕ್ಯಾಂಪ್ ಅಂತೇಳಿನೇ ಮಾಡ್ತೀವಿ.
ಹ್ಮ್ ಪ್ರತಿ ಬುಧವಾರ ಇರುತ್ತೆ.
ಪರ್ಟಿಕ್ಯುಲರ್ ಆಗಿ ಪ್ರತಿ ಬುಧವಾರ, ವಾರದ ಪ್ರತಿ ಬುಧವಾರದಂದು ನಾವು ಡಿ ಅಡಿಕ್ಷನ್ ಕ್ಲಿನಿಕ್ ಅಂತಾನೆ ಮಾಡ್ತಾ ಇರ್ತೀವಿ.
ಹ್ಮ್
ಸೊ ನಿರ್ದಿಷ್ಟವಾಗಿ ಅವರಿಗೆ ಈ ಅಡಿಕ್ಷನ್ ನಿರ್ವಹಣೆಗಾಗಿ ನಾವು ಆ ಒಂದು ಬುಧವಾರ ದಿವಸ ನಾವು ಕೇಸಸ್ನ ಹೆಚ್ಚಿನ ಅಂಶ ನೋಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಬೇರೆ ದಿವಸ ಬಂದರೂ ನಾವು ನೋಡ್ತೀವಿ, ಬಟ್ ಬುಧವಾರ ದಿವಸ ಆ ಥರ ಜಾಸ್ತಿ ಕೇಸಸ್ ನಮ್ಮಲ್ಲಿ ಬರ್ತಾ ಇದ್ದಾವೆ.
ಹ್ಮ್
ಅದ್ರ ಜೊತೆಗೆ ಏನು ಅಂದರೆ ಅವತ್ತಿನ ದಿವಸ ನಾವು ಏನು ಮಾಡ್ತೀವಿ ಅಂದರೆ ಮತ್ತೆ ಅಂತಹ ನಾಲ್ಕೈದು ಜನ ಬಂದ್ರೂ ಅವ್ರನ್ನೆಲ್ಲ ಒಟ್ಟುಗೂಡಿಸಿ ನಾವು ಚರ್ಚೆ ಮಾಡಿ ಅವರಿಗೆ ನಮ್ಮ ಪಿ ಎಸ್ ಡಬ್ಲ್ಯೂ ಅಂದರೆ ಸೈಕ್ಯಾಟ್ರಿಕ್ ಸೋಷಿಯಲ್ ವರ್ಕರ್ ಅಂತಲೂ ನಮ್ಮ ಟೀಮಲ್ಲಿದ್ದಾರೆ, ಅವರು ನಮಗೆ ಹೆಲ್ಪನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಆ ಒಂದು ಟೀಮ್ ಇಲ್ಲಿ ಇದ್ದೇ ಇದೆ. ಸೊ ಆ ಸೌಲಭ್ಯವನ್ನು ಎಲ್ಲರೂ ಬಳಸಬೇಕಂತ ನಾನು ಕೋರ್ಕೊಳ್ತೇನೆ.
ಹ್ಮ್ ಹ್ಮ್
ಸೊ ಆದಿಚುಂಚನಗಿರಿಯ ಮಾನಸಿಕ ಡಿಪಾರ್ಟ್ಮೆಂಟ್ ಏನಿದೆ, ವಿಭಾಗ ಏನಿದೆ, ಖಂಡಿತವಾಗಿ ಪ್ರತಿ ಬುಧವಾರ ಬರ್ಬೋದು, ಎನಿ ಟೈಮ್ ಬರ್ಬೋದು.
ವಿಭಾಗ ಏನಿದೆ ಹ್ಮ್ ಎನಿ ಟೈಮ್ ಬರ್ಬೋದು.
ಕರೆಕ್ಟ್.
ಆದರೆ ಬುಧವಾರಕ್ಕೊಮ್ಮೆ ಹ್ಮ್
ಬುಧವಾರದಂದು ನಾವು ನಿರ್ದಿಷ್ಟವಾಗಿ ನಾವು ಈ ಒಂದು ಸಾಮಾಜಿಕ ಪ್ರಾಬ್ಲಮ್ ಅನ್ನು ಅಂದರೆ ತೊಂದರೆಯನ್ನು ನಿರ್ವಹಣೆ ಮಾಡಬೇಕಂತಾನೆ ಡೆಡಿಕೇಟೆಡ್ ಆಗಿ ನಾವು ಅದಕ್ಕೆ ಸರ್ವ್ ಮಾಡ್ತೇವೆ, ಕೆಲಸ ಮಾಡ್ತೇವೆ.
ಕೆಲಸ ಮಾಡ್ತಾ ಇದ್ದೀರಾ. ಈಗ ಅವರಾಗೆ ಬಿಡಬೇಕು ಅಂತ ಧೈರ್ಯ ಮಾಡ್ಕೊಂಡು ಬಂದವರು ಇರ್ತಾರೆ, ಒತ್ತಾಯಪೂರ್ವಕವಾಗಿ ಕರ್ಕೊಂಡು ಬಂದವರು ಇರ್ತಾರೆ.
ಸೊ ಕರೆಕ್ಟ್, ಹೌದು. ಸೊ ಇಲ್ಲಿಂದ ಮುಂದೆ ಪ್ರಕ್ರಿಯೆ ಏನಾಗುತ್ತೆ ಅಂತೇಳಿ ತಿಳಿಸ್ತೀನಿ ನೋಡಿ.
ಹ್ಮ್
ಫಸ್ಟ್ ಯಾವುದೇ ರೀತಿಯಲ್ಲಿ ಬಂದಿರ್ಬೋದು.
ಹ್ಮ್
ಸೊ ಅದು ನಮಗೆ ಗೊತ್ತಾಗುತ್ತೆ, ನಾವು ಟ್ರೈನ್ಡ್ ಆಗಿರೋದ್ರಿಂದ ನಮಗೆ ಯಾರು ಅವರಾಗೆ ಬಂದಿದ್ದಾರೆ, ಹೇಗೆ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಹ್ಮ್
ನಾವೇನು ಮಾಡ್ತೀವಿ, ಒಬ್ಬೊಬ್ಬರನ್ನೇ ನಾವು ಮಾತಾಡ್ಸ್ತೀವಿ. ಇಡೀ ಫ್ಯಾಮಿಲಿ ಕೂತ್ಕೊಂಡು ಮಾತಾಡಿದಾಗ ಈ ಹೆಚ್ಚಿನ ಅಂಶ ಆಗೋದೇ ಜಗಳ. ಇವ್ರು ಅವ್ರ ಮೇಲೆ ಬ್ಲೇಮ್ ಮಾಡ್ತಿರ್ತಾರೆ, ಇವ್ರು ಇವ್ರ ಮೇಲೆ ಬ್ಲೇಮ್ ಮಾಡ್ತಿರ್ತಾರೆ, ಹೆಂಡತಿ ಆಗಲಿ ಹಸ್ಬೆಂಡ್ ಆಗಲಿ.
ಹ್ಮ್
ಆಲ್ಮೋಸ್ಟ್ ಎಷ್ಟು ಮಟ್ಟಿಗೆ ಅವ್ರದ್ದು ಸಾಕಾಗಿರುತ್ತೆ ಅಂದರೆ ಡಿವೋರ್ಸ್ ತನಕನೂ ಹೊಟ್ಟೋಗಿರುತ್ತೆ, ಬರೀ ಒಂದು ಈ ಪ್ರಾಬ್ಲಮ್ ದೆಸೆಯಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಏನು ಮಾಡ್ತೀವಿ ನಾವು, ಸಪ್ರೇಟಾಗಿ ಇಂಟರ್ವ್ಯೂವನ್ನು ಮಾಡ್ತೇವೆ. ಫಸ್ಟು ಹೆಂಡತಿಯನ್ನು ಕರೆಸಿ ಅವರನ್ನೆಲ್ಲ ಮಾತಾಡಿಸಿ, ನಂತರ ಪೇಷಂಟನ್ನು ಕರೆಸಿ ನಾವು ಮಾತಾಡಿಸಿ ಅವ್ರ ಕಾನ್ಫಿಡೆನ್ಸ್ ಗೇನ್ ಮಾಡ್ತೀವಿ.
ಹ್ಮ್ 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 ಹ್ಮ್
ನೋಡಿಯಪ್ಪ, ಈ ಥರ ಪ್ರಾಬ್ಲಮ್ ಇದೆ, ನಿಮ್ಗೆ ಅನ್ಸುತ್ತಾ ಇದು ಪ್ರಾಬ್ಲಮ್ ಇದೆ ಅನ್ನೋದನ್ನೇ ಫಸ್ಟ್ ನಮ್ಮ ಕ್ವೆಶನ್.
ಹ್ಮ್
because ಆ ಪೇಷಂಟಿಗೆ ಅದು ಪ್ರಾಬ್ಲಮ್ ಅಂತ ಅನಿಸಿಲ್ಲ ಅಂದರೆ ನಾವು ಅಲ್ಲಿಂದ ಮುಂದುವರಿಯೋಕ್ಕಾಗಲ್ಲ, ಅದು ಫೋರ್ಸ್ಡ್ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಬದಲಾವಣೆಗೆ ಒಂದು ಮೂಲ ಏನು ಬೇಕಂದರೆ ನಮ್ಮಲ್ಲಿ ಅರಿವಿರಬೇಕು. ಓಕೆ, ಇದು ತೊಂದರೆ ಇದೆ, ನಾನು ಮಾಡ್ತಿರೋದು ತಪ್ಪು ಅನ್ನೋ ಒಂದು ಇದರಿಂದ ನಾವು ಹೊರಗೆ ಬರೋ ಇಷ್ಟ ಇದೆ ಅನ್ನೋದು ಹೇಳಿದ್ರೆ ನಮಗೆ ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂಥರನೂ ಇರ್ತಾರೆ ಪೇಷಂಟ್ಸ್, ನಂದೇನು ಪ್ರಾಬ್ಲಮ್ ಇಲ್ಲ, ಅದೊಂದು ಕುಡಿಯೋದು ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ ಬಿಡಿ ಅಂತ ಅದನ್ನು ಕಮ್ಮಿ ಮಾಡ್ತಾ ಇರ್ತಾರೆ ಪ್ರಾಬ್ಲಮ್ನ.
ಹ್ಮ್ ಹ್ಮ್ ಹ್ಮ್
ಸೊ ಆ ತರ ಪೇಷಂಟ್ಸ್ ನಾವೇನು ಮಾಡ್ತೀವಿ, ಅರಿವು ಮೂಡಿಸುವಂತ ಒಂದು ಸಂಭಾಷಣೆ ಮಾಡ್ಕೊಳ್ತೀವಿ. ಯಾಕಂದ್ರೆ ಅದ್ ತಕ್ಷಣ ಬಿಟ್ಬಿಡಲ್ಲ ಅವ್ರನ್ನ, ಯಾಕಂದ್ರೆ ಅವ್ರಿಗೆ ಅರಿವಿರಲ್ಲ ಅಲ್ಲ. ಸೊ ಅರಿವು ಮೂಡಿಸುವಂತ ಸಂಭಾಷಣೆಯನ್ನು ಮಾಡ್ಕೊಳ್ತೀವಿ. ಸೊ ಒಂದ್ಸತಿ ಬಂದ್ಮೇಲೆ ನಾವು ನೋಡ್ಬೇಕಾಗುತ್ತೆ, ಈಗ ದಿವಸಕ್ಕೆ ಎಷ್ಟು ಅಮೌಂಟ್ ಆಲ್ಕೋಹಾಲ್ ಕುಡಿತಾ ಇದಾರೆ ಅನ್ನೋದೇ ಮೇನ್ ಕ್ವಶನ್ ಬರುತ್ತೆ. ಯಾಕಂದ್ರೆ ತೀರಾ ಕಮ್ಮಿ ಇದ್ದಲ್ಲಿ ನಾವು ಬಿಡಿಸೋಕೆ ನಾವು ಮಾತ್ರೆಗಳನ್ನು ಬಳಕೆ ಮಾಡ್ಬೋದು. ಒ ಪಿ ಡಿ ಬೇಸಿಸ್ ಅಂದ್ರೆ ನಮ್ಮ ರೆಗ್ಯುಲರ್ ಬರ್ಸ್ಕೊಂಡು ಹೆಂಗೆ ರೆಗ್ಯುಲರ್ ಫಾಲೋಅಪ್ ಬರ್ತಲ್ಲ ಆ ಥರನೂ ಟ್ರೀಟ್ ಮಾಡ್ಬೋದು. ಅದೇ ರೀತಿಯಾಗಿ ಏನಾದರೂ ಆಲ್ಕೋಹಾಲ್ ಬಳಕೆ ತುಂಬಾ ಜಾಸ್ತಿ ಇದ್ದಲ್ಲಿ ನಾವು ನಿರ್ದಿಷ್ಟವಾಗಿ ಅದನ್ನ ಟ್ರೀಟ್ಮೆಂಟ್ ಮಾಡಬೇಕು, ಅದನ್ನ ಅಡ್ಮಿಷನ್ ಮಾಡ್ಕೊಂಡೇ ಮಾಡ್ಬೇಕು. ಏನಕ್ಕಂದ್ರೆ ಆವಾಗಲೇ ನಾವು ಚರ್ಚೆ ಮಾಡ್ದಂಗೆ ಸಡನ್ ಆಗಿ ಬಿಡೋದ್ರಿಂದ ಅದರಿಂದನೂ ಹಾನಿ ಇದೆ. ಅಷ್ಟು ಹಾನಿಕಾರಕ ವಸ್ತುಗಳು ಯಾವುದು ಮದ್ಯಪಾನ. ಅಡ್ಮಿಷನ್ ಮಾಡಿದಾಗ ಏನ್ ಮಾಡ್ತೀವಿ ಅಂದ್ರೆ ಎರಡು ಸ್ಟೇಜ್ ಇರುತ್ತೆ ಟ್ರೀಟ್ಮೆಂಟ್. ಫಸ್ಟ್ ಸ್ಟೇಜ್ ಅಲ್ಲಿ ನಾವು ಡಿಟಾಕ್ಸ್ ಅಂತ ಮಾಡ್ತೀವಿ. ಡಿಟಾಕ್ಸ್ ಅಂದ್ರೆ ಏನು, ಫಸ್ಟ್ ಆ ಹಾನಿಕಾರಕ ವಸ್ತುನ ಸಡನ್ ಬಿಡು ಬಿಡುವ ಒಂದು ಪ್ರಯತ್ನ ಏನಿದೆಯಲ್ಲ ಅವಾಗ ಇಂಜೆಕ್ಷನ್ಸ್ ಗಳು ಹೋಗ್ತವೆ. ಎಷ್ಟೊಂದ್ ಜನ ಸಮಾಜದಲ್ಲಿ ಹೆಂಗ್ ಮಾತಾಡ್ಕೋತಾರೆ, ನಮ್ಮ ಪೇಷಂಟ್ಸ್ ಒಳಗೂ ನಮ್ಮಲ್ಲಿ ಶೇರ್ ಹಂಚ್ಕೊಂಡಿದ್ದಾರೆ, ಮೇಡಮ್ ಸಡನ್ ಆಗಿ ಬಿಡಂಗಿಲ್ವಂತಲ್ಲ ಅಂತ ಕೇಳ್ತಾರೆ. ಸೊ ಅವಾಗ ನಾವು ಪೂರ್ತ ಕಾನ್ಫಿಡೆನ್ಸ್ ಅಲ್ಲಿ ಅವ್ರಿಗೆ ಹೇಳ್ತೀವಿ ಖಂಡಿತವಾಗೂ ಬಿಡ್ಬೋದು, ಬಟ್ ಅದು ಮೆಡಿಕೇಶನ್ ಅಂದ್ರೆ ಮೆಡಿಕಲ್ ಸಪೋರ್ಟ್ ಇಂದ ಮಾಡ್ಬೋದು, ನೀವಾಗೆ ಬಿಡಕ್ ಹೋದ್ರೆ ತೊಂದರೆ ಆಗತ್ತೆ ಅಂತ ಹೇಳಿ. ಅಂದ್ರೆ ನೀವು ಊರಲ್ಲಿ ಬಿಟ್ಬಿಟ್ಟು ಹಂಗೆ ಓಡಾಡ್ತಿದ್ರೆ ಖಂಡಿತವಾಗಿ ಆಗ ಕೈ ಶೇಕ್ ಆಗುತ್ತೆ, ವೈಬ್ರೇಷನ್ ಆಗುತ್ತೆ ಅಂತ ಹೇಳ್ತಾರೆ. ಕೆಲವರು ಫಿಟ್ಸ್ ತನಕನೂ ಆಗುತ್ತೆ, ಯಾಕಂದ್ರೆ ಅವ್ರದ್ದು ದಿನನಿತ್ಯ ಬಳಕೆ ಒಂದು ಎರಡು ಕ್ವಾರ್ಟರ್ ಮೇಲೆ ಇದ್ದಲ್ಲಿ ಫಿಟ್ಸ್ ಆಗೋ ಚಾನ್ಸಸ್ ಇರುತ್ತೆ ಫಸ್ಟ್ ನಾಲ್ಕು ದಿವಸದೊಳಗೆ. ಇನ್ನು ಕೆಲವರಿಗೆ ಸಡನ್ ಆಗಿ ಅವರಿಗೆ ಮೈಂಡ್ ಸ್ವಲ್ಪ ಸ್ವಿಚ್ ಆಫ್ ಆದಂಗೆ ಆಗ್ಬಿಡುತ್ತೆ, ಎಲ್ಲಿದ್ದೀನಿ ಏನು ಗೊತ್ತಾಗಲ್ಲ, ಟೈಮಿನ ಪ್ರಜ್ಞೆ ಇರಲ್ಲ, ಹಾಗಾಗಿ ಎಲ್ಲಿದ್ದೀನಿ ಅಥವಾ ಜನರ ಪ್ರಜ್ಞೆ ಇರಲ್ಲ. ಸ್ವಲ್ಪ ಆದಾಗ ಏನಾಗುತ್ತೆ, ಸಡನ್ ಆಗಿ ಕೆಲವರು ಮನೆ ಬಿಟ್ಟು ಹೋಗ್ಬಿಡೋದಾಗ್ಲಿ, ಎಲ್ಲ ಉರುಳಾಕೊಂಡ್ಬಿಡೋದಾಗ್ಲಿ ಅವ್ರಿಗೆ ಗೊತ್ತಿಲ್ದಂಗೆ ಮಾಡ್ಬಿಡ್ತಾರೆ. ಸೊ ಆ ಫೇಸ್ ಪೇಷಂಟಿಗೆ ಆಗ್ಬಾರ್ದು ಅಂತೇಳಿ ನಾವು ಅಡ್ಮಿಷನ್ ಹೇಳ್ತೀವಿ ಜಾಸ್ತಿ ಬಳಕೆ ಮಾಡೋರಲ್ಲಿ. So first four days five days ಅಥವಾ ಒಂದು ವಾರ ಅಂತಾನೆ ತಗೊಳ್ಳಿ, ಆ ಡಿಟಾಕ್ಸ್ ಅನ್ನೋ ಟ್ರೀಟ್ಮೆಂಟ್ ನಡೆಯುತ್ತೆ. ನಂತರ ನಾವು ಅವರು ಅವೆಲ್ಲವೂ ಫೇಸಿಂದ ಹೊರಗೆ ಬಂದ ಮೇಲೆ ಅವ್ರನ್ನ ಡಿಸ್ಚಾರ್ಜ್ ಮಾಡಿ ರೆಗ್ಯುಲರ್ ಫಾಲೋಅಪ್ ಅಲ್ಲಿ ಇಟ್ಕೊಳ್ತೀವಿ. ಅವಾಗ ಬೇರೆ ತರ ಮೆಡಿಕೇಶನ್ ಹೋಗುತ್ತೆ. ಆ ಮೆಡಿಕೇಶನ್ ಏನ್ ವೆರೈಟಿ ಇರುತ್ತೆ ಅಂದ್ರೆ, ಆಲ್ಕೋಹಾಲ್ ಅಂದ್ರೆ ಈ ಮದ್ಯಪಾನವನ್ನು ಸೇವಿಸುವ ಒಂದು ಮನಸ್ಸು ಬರದಿಲ್ದಿರುವ ಸ್ಥಿತಿ ಅನ್ನ ಆಂಟಿ ಕ್ರೇವಿಂಗ್ ಅಂತ ಹೇಳ್ತೀವಿ ನಾವು. ಆಂಟಿ ಕ್ರೇವಿಂಗ್ ಮೆಡಿಕೇಶನ್ ಅನ್ನೋದನ್ನು ನಾವು ಸ್ಟಾರ್ಟ್ ಮಾಡ್ಕೊಟ್ಟಿರ್ತೀವಿ. ಅದೇ ರೀತಿಯಾಗಿ ಒಂದು ಥೈಮಿನ್ ಅನ್ನೋ ಅಂಶ ಈ ಮದ್ಯಪಾನ ಬಳಕೆಯಲ್ಲಿ ತುಂಬಾ ಕಮ್ಮಿ ಆಗ್ಬಿಟ್ಟಿರುತ್ತೆ. ಸೊ ಆ ಸಪ್ಲಿಮೆಂಟ್ಸ್ ಅನ್ನು ಕೊಟ್ಟಿರ್ತೀವಿ. ನಿದ್ದೆ ಪ್ರಾಬ್ಲಮ್ ಇರೋರಿಗೆ ನಿದ್ದೆ ಕವರ್ ಆಗೋಂಗು ಮಾತ್ರೆ ಕೊಟ್ಟಿರ್ತೀವಿ. ಸೊ ಇದು ಮೇಂಟೆನೆನ್ಸ್ ಆಯ್ತು. ರೆಗ್ಯುಲರ್ ಆಗಿ ಫಾಲೋ ಅಪ್ ಬರೋದ್ರಿಂದ ಏನಾಗುತ್ತೆ, ನಾವು ಇವೆಲ್ಲ ಪ್ಯಾರಾಮೀಟರ್ಸ್ ಚೆಕ್ ಮಾಡ್ತಾ ಇರ್ತೀವಿ. ಮತ್ತೇನಾದ್ರು ಹೋದಾಗ ಅವ್ರಿಗೆ ಕುಡಿಬೇಕನ್ನೋ ಮನ್ಸು ಬಂತ ಆ ಥರ. ಸೊ ಹಳೆ ಟ್ರೀಟ್ಮೆಂಟ್ ಅಲ್ಲಿ ಹೆಚ್ಚಿನ ಅಂಶ ಏನ್ ಮಾಡ್ತಿದ್ರು, ಆ ರಿಯಾಕ್ಷನ್ ಮಾತ್ರ ಏನೋ ಕೊಟ್ಬಿಡ್ತಿದ್ರು. ಅದನ್ನ ಪೇಷಂಟ್ಗೂ ಹೇಳ್ದಲೇನು ಕೊಡ್ತಿದ್ರು. ಅದು ಪೇಷಂಟ್ಗೂ ಒಂದೊಂದ್ಸತಿ ಏನಾಗ್ತಿತ್ತು, ಅಪಾಯಕಾರಿಯಾಗೂ ಇರ್ತಿತ್ತು. ಯಾಕಂದ್ರೆ ಗೊತ್ತಿಲ್ಲದೆ ತಗೊಳ್ಳೋದ್ರಿಂದ ರಿಯಾಕ್ಷನ್ ಆಗಿ ಅದು ವಾಮಿಟಿಂಗ್ ಆಗ್ಲಿ ಇದೆಲ್ಲ ಆ ಥರವೆಲ್ಲ ಆಗ್ತಿತ್ತು. ಸೊ ಇವತ್ತಿನ ದಿವಸದಲ್ಲಿ ಆ ಮಾತ್ರೆನೂ ಇದೆ, ಬಟ್ ಅದನ್ನ ನಾವು ಪೇಷಂಟ್ ವಿಲ್ಲಿಂಗ್ ಇದ್ರೆ, ಅಂದ್ರೆ ಅವರು ಒಪ್ಪಿಗೆ ಕೊಟ್ರೆ ಮಾತ್ರ ಕೊಡ್ತೀವಿ. ಅದೇ ಯಾರೋ ಬಂದು ಕೇಳಿದ್ರು, ಹೆಂಡತಿ ಕೇಳಿದ್ರು, ಹಂಗೆಲ್ಲ ನಾವೀಗ ಬರ್ಕೊಡೋ ರೂಲ್ಸ್ ಇಲ್ಲ ಇವಾಗ. ಯಾವುದೇ ರೀತಿಯಾಗಿ ನಮ್ಮ ಪೇಷಂಟ್ಸ್ ಆಗ್ಲಿ ಮುಂದೆ ಇಲ್ಲಿ ಬಂದು ಚಿಕಿತ್ಸೆ ಪಡೆಯೋರಾಗ್ಲಿ ಆ ಹೆದರಿಕೆ ಇಟ್ಕೋಬೇಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀವಿ.
ಎಲ್ಲವನ್ನು ಗೊತ್ತಿಲ್ಲಾರ್ದೆ ಏನೋ ಮಾಡ್ತಾರೆ ಅನ್ನೋ.
ಹೌದು. ಸೊ ನಿಮ್ಗೆಲ್ಲವನ್ನು ತಿಳಿಸಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ನಿಮ್ಮ ಒಂದು ಕಾನ್ಫಿಡೆನ್ಸ್ ಇಟ್ಟಲ್ಲಿ ನಾವು ನಿಮ್ಮೆಲ್ಲ ಪ್ರಶ್ನೆಗಳು ಉತ್ತರ ಕೊಟ್ಟು ನಾವು ಟ್ರೀಟ್ಮೆಂಟ್ ಖಂಡಿತವಾಗಿ ಚೆನ್ನಾಗಿ ಮಾಡ್ಕೊಡ್ತೀವಿ ಅನ್ನೋದನ್ನ ಭರವಸೆ ಕೊಡಕ್ಕೆ ಇಷ್ಟಪಡ್ತೀನಿ.
ಈ ಮದ್ಯಪಾನ ಮಾಡೋದ್ರಿಂದ ಆರೋಗ್ಯದ ಸಮಸ್ಯೆಗಳು ಯಾವ್ಯಾವ ರೀತಿ ಬರುತ್ತೆ?
ಎಸ್, ಹೌದು ಹೌದು, ಎರಡು ಥರ ಇರುತ್ತೆ.
ಮಾನಸಿಕವಾಗಿ, ದೈಹಿಕವಾಗಿ? ಹ್ಮ್ ಹ್ಮ್ ಹ್ಮ್
ಹೇಳ್ದಂಗೆ ದೈಹಿಕವಾಗಿ ಎಲ್ಲ ಥರ ಸಮಸ್ಯೆಗಳಿರ್ತವೆ. ಮೇಯ್ನಾಗಿ ಲಿವರ್ ಅನ್ನೋ ಒಂದು ಮೇಯ್ನ್ ಅಂಗಾಂಗ ಎಫೆಕ್ಟ್ ಆಗಿಬಿಡುತ್ತೆ. ಕುಡಿಯೋದ್ರಿಂದ ಏನಾಗುತ್ತೆ, ಜಾಸ್ತಿ ಜೀರ್ಣಶಕ್ತಿ ಏನು ಅಲ್ಲಿಂದ ಆಗುತ್ತೆ ಹೇಳಿ, ಸೊ ಅಲ್ಲಿಂದ ಲಿವರ್ ಸಿರೋಸಿಸ್ ಅಥವಾ ಲಿವರ್ ಫೇಲ್ಯೂರ್ ಆಗುತ್ತೆ. ಜಾಂಡಿಸ್ ಅನ್ನೋದಾಗುತ್ತೆ, ಅಂದರೆ ಕಣ್ಣಲ್ಲಿ ಯೆಲ್ಲೋ ಕಲರ್ ಕಾಣಿಸ್ಕೊಳ್ಳೋದು. ಬಟ್ ಆ ಜಾಂಡಿಸ್ ಆಗೋದು ಯಾವ ಅಂಗಾಂಗ ಎಫೆಕ್ಟ್ ಆಗಿದೆ ಅಂದರೆ ಲಿವರ್ ಎಫೆಕ್ಟ್ ಆಗಿರುತ್ತೆ.
ಹ್ಮ್
ಎರಡನೇದಾಗಿ ಎಷ್ಟೊಂದು ಜನ ಕಮ್ಮಿ ವಯಸ್ಕರಲ್ಲಿ ಬಳಕೆ ಮಾಡಿದಾಗ ಇಪ್ಪತ್ತರ ಹರಿಯದಲ್ಲಿ ಮೂವತ್ತರ ಹರಿಯದಲ್ಲಿ ಎರಡು ಮೂರು ತಿಂಗಳು ಬಳಕೆ ಮಾಡಿದಾಗಲೇ ತಕ್ಷಣ ಅವರು ಒಂದು ಪ್ಯಾನ್ಕ್ರಿಯಾಟೈಟಿಸ್ ಅನ್ನೋ ಒಂದು ಸಮಸ್ಯೆ ಇಟ್ಕೊಂಡು ಬಂದ್ಬಿಡ್ತಾರೆ. ಆ ಚಿಕ್ಕ ಕರುಳು ಅಂತ ಏನು ಹೇಳ್ತೀವಿ, ಆ ಕರುಳು ಊದ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಜಾಂಡಿಸ್ ಅಂದ್ರೂ ಲಿವರ್ ಊದ್ಕೊಂಡಿರೋದು, ಈ ಪ್ಯಾನ್ಕ್ರಿಯಾಟೈಟಿಸ್ ಅಂದ್ರೂ ಊದ್ಕೊಂಡಿರೋದು.
ಹ್ಮ್
ಸೊ ಎರಡೂ ಎಫೆಕ್ಟ್ ಆಗಿರುತ್ತೆ. ಹೆಚ್ಚಿನ ಅಂಶ ತುಂಬ ವಾಮಿಟಿಂಗ್ ಆಗಲಿ, ಏನೂ ಸೇರಲ್ಲ, ತುಂಬ ಕಷ್ಟಪಡ್ತಾರೆ ಅದರಲ್ಲಿ, ಹೊಟ್ಟೆ ನೋವು ಆ ಥರ. ಸೊ ಆ ಸಮಸ್ಯೆಯಿಂದ ನಾನು ಬರ್ಬೋದು. ಅವರು ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ಬೋದು.
ಹ್ಮ್
ರೆಗ್ಯುಲರಾಗಿ ಆಲ್ಕೋಹಾಲ್ ಬಳಕೆ ಮಾಡೋದ್ರಿಂದ ಹೊಟ್ಟೆಯಿಂದನೇ ಹೋಗಬೇಕಲ್ಲ, ಸೊ ಅಲ್ಲಿ ಎಲ್ಲವೂ ಏನು ಆ್ಯಸಿಡ್ ಉತ್ಪಾದನೆ ಆಗುತ್ತಲ್ಲ ಅವೆಲ್ಲವೂ ವೇರಿ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಅದರಿಂದ ಹೆಚ್ಚಿನ ಅಂಶ ತುಂಬ ತೇಗು, ಅಜೀರ್ಣ ಈ ಥರನೂ ಆಗಿರುತ್ತೆ.
ಹ್ಮ್ ಹ್ಮ್
ಇವೆಲ್ಲವೂ ಫಿಸಿಕಲ್ ಆದಲ್ಲಿ ಕೆಲವರಿಗೆ ಈಗ ಮಾನಸಿಕ ಸಮಸ್ಯೆಗಳು ಉಂಟು ಮಾಡುತ್ತೆ. ಹೇಗೆ ಅಂದರೆ ಕುಡಿತಾ ಕುಡಿತಾ ಏನಾಗುತ್ತೆ, ನಮ್ಮ ಪ್ರಕಾರ ಈಗ ಎಷ್ಟೊಂದು ರಿಸರ್ಚು ಹೇಳುತ್ತೆ, ಸ್ವಲ್ಪ ಅವರು ಬುದ್ಧಿಶಕ್ತಿ ಸ್ವಲ್ಪ ಕ್ಷೀಣ ಆಗ್ಬೋದು ಅಂತ. ಅಂದರೆ ಈಗ ಅದೇ ನಶೆಲಿರುವಾಗ ಆ ಒಂದು ಹಾನಿಕಾರಕ ವಸ್ತು ನಮ್ಮ ಮೆದುಳಿಗೆ ಎಫೆಕ್ಟ್ ರೆಗ್ಯುಲರ್ ಆಗಿ ಮಾಡ್ತಾ ಇದೆ ಅಂದರೆ ಎಲ್ಲೋ ಒಂದು ಕಡೆ ನಮ್ಮ ಡಿಸಿಷನ್ ಮಾಡೋ ಒಂದು ಪವರ್ ಆಗಲಿ, ಅರ್ಥ ಮಾಡ್ಕೊಳ್ಳೋದಾಗ್ಲಿ, ಅನಲೈಸ್ ಮಾಡೋದಾಗ್ಲಿ, ಅಂದರೆ ಹೀಗಂದ್ರೆ ಹೀಗೆ, ಸರಿ ಯಾವುದು ತಪ್ಪು ಯಾವುದು, ಇವೆಲ್ಲವೂ ಕ್ಷೀಣಿಸ್ತಾ ಹೋಗುತ್ತೆ. ಸೊ ಅದು ಎಲ್ಲೋ ಒಂದ್ ಕಡೆ ಓವರ್ ಆಲ್ ನಮ್ಮ ಇಂಟೆಲಿಜೆನ್ಸ್ ಅಂತ ಏನ್ ಹೇಳ್ತೀವಿ, ಮನುಷ್ಯ ಏನಕ್ಕೆ ಇಂಪಾರ್ಟೆಂಟು, ಈ ಪ್ರಾಣಿಗಳ ಮೇಲೆ ನಾವು ಏನಕ್ಕೆ ನಾವು ಹೆಚ್ಚಿದೀವಿ, ನಮ್ಮ ಇಂಟೆಲಿಜೆನ್ಸ್ ಅಲ್ವಾ. ಎಲ್ಲೋ ಒಂದ್ ಕಡೆ ಅದಕ್ಕೆ ಒಂದು ಕುತ್ತು ಲಾಂಗ್ ಟರ್ಮಲ್ಲಿ ಬರೋ ಚಾನ್ಸಸ್ ಡೆಫಿನೆಟ್ಲಿ ಇದೆ.
ಹ್ಮ್ ಹ್ಮ್
ಮೆಮೊರಿ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಇವೆಲ್ಲವೂ ತೊಂದರೆಗಳು ಉಂಟು ಆಗುತ್ತೆ.
ಅದಲ್ಲದೆ cancer
Cancer to some extent ಆಗುತ್ತೆ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಅದೇ ಒಂದು ನಶೆಲಿದ್ದಾಗ ಆಕ್ಸಿಡೆಂಟ್ಗಳು ಪ್ರಾಬ್ಲಮ್ ಆಗುತ್ತೆ. ಇನ್ನೊಂದೇನಾಗುತ್ತೆ, ನಶೆಲಿದ್ದಾಗ ಸ್ವಲ್ಪ ಫ್ರೀ ಆಗಿಬಿಡ್ತಾರೆ ಮನ್ಸು ನೋಡಿ. ಎಷ್ಟೊಂದು ಜನ ಸೈಲೆಂಟ್ ಇರೋರು ಸಡನ್ನಾಗಿ ಫ್ರೀ ಆಗಿಬಿಡ್ತಾರೆ.
ಹ್ಮ್ ಹ್ಮ್
ನಶೆಲಿದ್ದಾಗ ಏನೇನು ಹಾನಿ ತನ್ನಷ್ಟಕ್ಕೆ ಅವ್ನು ಮಾಡ್ಕೊಳ್ತಾನೆ ಮನುಷ್ಯ ಅನ್ನೋದು ಇದೊಂದು ಉದಾಹರಣೆ.
ಒಂದು ಸರ್ತಿ ಇಲ್ಲಿಗೆ ಬಂದು ಅಂದರೆ ಡಿ ಅಡಿಕ್ಷನ್ ಸೆಂಟ್ರಿಗೆ ಬಂದು ವೈದ್ಯರ ಮಾರ್ಗದರ್ಶನದಲ್ಲಿ ವಿತ್ ಮೆಡಿಕೇಶನ್ ಏನು ಹೇಳಿದ್ರಿ, ಔಷಧಿಯ ಜೊತೆಗೆ ಸಮಾಲೋಚನೆ, ಇದೆಲ್ಲದರ ಒಟ್ಟಿಗೆ ಮನೆಯವರ ಸಹಕಾರ, ಇವೆಲ್ಲವೂ ಸೇರಿ ಒಬ್ಬ ವ್ಯಕ್ತಿ ಆ ಚಟದಿಂದ ಮುಕ್ತನಾಗಬಹುದು ಅಂತ ಹೇಳಿದ್ರಿ.
ಹ್ಞೂ ಹೌದು ಹೌದು ಹೌದು
ಮುಕ್ತನಾಗಬಹುದು ಅನ್ನೋದು ಭಾಳ ತಕ್ಷಣ ಹೇಳ್ಬಿಡ್ತೀವಿ ಈಗ ಮಾತಾಡ್ತಾ, ಆದರೆ ಅದು ಅವ್ರಿಗೆ ತುಂಬ ಕಷ್ಟದ ಟಾಸ್ಕ್ ಆಗಿರುತ್ತೆ, ಕಷ್ಟದ ನಿರ್ಧಾರ ಅವ್ರಿಗೆ ಅದು.
ಹ್ಞೂ
ಒಬ್ಬ ವ್ಯಕ್ತಿ ಬಿಟ್ಟ ಮೇಲೆ ಔಷಧದ ಸಹಾಯದಿಂದ, ಮಾರ್ಗದರ್ಶಕರು, ಮನೆಯವರ ಸಹಕಾರ ಇದೆಲ್ಲವೂ ಸೇರಿ ಬಿಟ್ಟ ಮೇಲೆ ಅವನು ಹೇಗಿರಬೇಕು, ಮತ್ತೆ ಅದಕ್ಕೆ ಅಂಟ್ಕೋಬಾರ್ದು ಅಂದರೆ ಹೇಗಿರಬೇಕು?
ಈ ಥರ ಅಡಿಕ್ಷನ್ ಅನ್ನೋದನ್ನು ಡೆಫಿನೆಟ್ಲಿ ಅದೊಂದು ಕ್ರಾನಿಕ್, ಅಂದರೆ ಲಾಂಗ್ ಟರ್ಮ್ ಪ್ರಾಬ್ಲಮ್ ಇದು. ಸೊ ನೀವು ಹೇಳ್ದಂಗೆ ಒನ್ ಟೈಮ್ ಸೊಲ್ಯೂಷನ್ ಅಂತ ಇಲ್ಲ ಇದಕ್ಕೆ.
ಹ್ಮ್ ಹ್ಮ್
ರೆಗ್ಯುಲರ್ ಫಾಲೋಅಪ್ ಇರಬೇಕು, ನಮ್ಮಲ್ಲಿ ನಾವು ಮಾತ್ರೆಗಳ ಜೊತೆಗೆ ಅವರ ಪ್ರೇರಣೆ ಏನಿದೆಯಲ್ಲ, ಬಿಟ್ಟು ನಾನು ಲೈಫ್ ಲೀಡ್ ಮಾಡ್ಬೇಕನ್ನೋ ಪ್ರೇರಣೆ ಅಂದರೆ ಮೋಟಿವೇಶನ್ ಏನಿದೆಯಲ್ಲ ಅದನ್ನು ಅವಾಗ ಅವಾಗ ಚೆಕ್ ಮಾಡಿ ಅದನ್ನು ಹೆಚ್ಚಿಸುವಂಥ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಅಂದರೆ ಆ ಮನಸ್ಥಿತಿಯನ್ನು ಬಿಟ್ಟು ನಾನು ಲೈಫ್ ಲೀಡ್ ಮಾಡ್ಬೇಕನ್ನೋ ಪ್ರೇರಣೆ, ಮೋಟಿವೇಶನ್ ಇಂಪಾರ್ಟೆಂಟ್ ಅಲ್ಲ, ಸೊ ಅದನ್ನು ಮಾಡ್ತಾ ಇರ್ತೀವಿ. ಸೊ ಒಂದ್ಸತಿ ಬಿಟ್ಟ ಮೇಲೆ ಏನು ಮಾಡ್ಬೇಕಂದ್ರೆ ಟೆಕ್ನಿಕ್ಸ್ ಇರ್ತವೆ ನಮ್ಮಲ್ಲಿ, ಅಂದರೆ ಅದನ್ನು ನಾವು ಅವ್ರಿಗೆ ಹೇಳಿ ಕಳಿಸಿರ್ತೀವಿ. ಈಗ ರೆಗ್ಯುಲರ್ ನೀವು ಹೋಗೋ ರೋಡ್ ಅಂದ್ರೆ ನಾ ಹೇಳ್ದಂಗೆ ಅವಾಗಲೇ ಹೇಳ್ದಂಗೆ ಆ ನೆನಪು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಮೆದುಳಲ್ಲಿ. ಸೊ ನಾವು ಹೇಳ್ತೀವಿ ಆದಷ್ಟು ನಿಮ್ಮ ಆ ಟ್ರಿಗರ್ ಏನಿರ್ತಾವಲ್ಲ, ಯಾವ್ದನ್ನ ನೋಡಿದ್ರೆ ಕುಡಿಬೇಕನ್ಸುತ್ತಲ್ಲ ಅದನ್ನ ನೀವು ಕಮ್ಮಿ ಮಾಡ್ಕೊಳ್ಳಿ ಅಂತ ಫಸ್ಟ್ ಆಗಿ ಹೇಳ್ತೀವಿ. ಟೆನ್ಷನ್ ಆಗ್ತಿದೆಯಾ ನಿಮಗೆ, ಆ ಟೆನ್ಷನ್ ಸಂಬಂಧಪಟ್ಟಾಗ ನಾವೇನಾರು ಮಾಡೋಣ. ಫಾರ್ ಎಕ್ಸಾಂಪಲ್, ಇಲ್ಲ ನಿಮ್ಗೆ ಯಾವುದೋ ಒಂದು ಪರ್ಟಿಕ್ಯುಲರ್ ರೋಡಲ್ಲಿ ಹೋದ್ರೆ ಆ ಅಂಗಡಿ ಇದೆ ನಿಮ್ಗೆ ಗೊತ್ತು, ಓ ಲಾಸ್ಟ್ ಟೈಮ್ ಇಲ್ಲಿ ಹೋದೆ ನಾನು ಇಲ್ಲಿ ಕೂತ್ಕೊಂಡೆ ಕುಡ್ದೆ ಅನ್ನೋ ಮೆಮೊರಿ ಇರುತ್ತೆ, ಅದು ನನಗೆ ಈ ಎಫೆಕ್ಟ್ ಕೊಡ್ತು ಅನ್ನೋ ಮೆಮೊರಿ ಇರುತ್ತೆ, ಅವಾಯ್ಡ್ ಮಾಡಿ ಹಾಂ, ಕೆಲವು ನಮ್ಮ ಕಡೆಯಿಂದ ನಾವು ಮ್ಯಾಕ್ಸಿಮಮ್ ಮಾಡ್ತೀವಿ, ನಿಮ್ಮ ಕಡೆಯಿಂದನೂ ಮಾಡಬೇಕು ಅಂತ ನಾವು ಅವರಿಗೆ ಫಸ್ಟ್ ಹೇಳ್ಕೊಡ್ತೀವಿ.
ಹೋಗ್ಬೇಡಿ.
ಇದು ಬರೀ ಡಾಕ್ಟರ್ ಒಬ್ಬರೇ ಟ್ರೀಟ್ ಮಾಡೋದು ಅಂತಂತಲ್ಲ, ನಿಮ್ಮಲ್ಲೂ ಎಫರ್ಟ್ ಇರಬೇಕು, ನಿಮ್ಮ ಲೈಫ್ ಚೆನ್ನಾಗಬೇಕು ಅನ್ನೋದನ್ನ ಕಾಂಬಿನೇಷನ್ ಆಗಿ ನಾವು ಮಾಡ್ಕೋಬೇಕಾಗತ್ತೆ. ಸೊ ಟ್ರಿಗರ್ಸ್ನ ಅವಾಯ್ಡ್ ಮಾಡ್ಕೊಳ್ಳಿ. ನಿಮ್ಗೆ ಯಾರು ಕಿರಿಕಿರಿಯಿಂದ ಆಗುತ್ತಾ, ಮನೆ ಸಮಸ್ಯೆಯಿಂದ ಆಗುತ್ತಾ, ಅಥವಾ ಜಗಳದಿಂದ ಆಗುತ್ತಾ, ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ಎಷ್ಟೊಂದು ಸತಿ ಏನಾಗುತ್ತೆ, ಎರಡು ಮೂರು ತಿಂಗಳು ಬಿಟ್ಟು ಚೆನ್ನಾಗೇ ಇರ್ತಾರೆ ನಮ್ಮ ಪೇಷಂಟ್ಸು. ಅವ್ರೇನು ಮಾಡ್ತಾರೆ ಆ ಒಂದು ಕಾನ್ಫಿಡೆನ್ಸಲ್ಲಿ, ಇಲ್ಲ ಮೇಡಮ್ ನಾನು ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗಿದ್ದೆ, ಅವ್ರು ಕುಡಿತಾ ಇರ್ತಾರೆ, ನಾನು ಸುಮ್ಮನೆ ಕೂತ್ಕೊಂಡಿರ್ತೀನಿ ಅಂತಾರೆ. ಬಟ್ ಇಲ್ಲಿ ಏನಾಗುತ್ತೆ, ಎಡವಟ್ಟಾಗುತ್ತೆ, ಎಲ್ಲೋ ಒಂದ್ ಕಡೆ ಆ ಮೆಮೊರಿ ತಿರ್ಗಾ ಆಕ್ಟಿವೇಟ್ ಆಗಿ ವಾಪಸ್ ಇನ್ನೊಂದು ತಿಂಗಳಲ್ಲಿ ರಿಲ್ಯಾಪ್ಸ್ ಆಗಿ ಬರ್ತಾರೆ. ರಿಲ್ಯಾಪ್ಸ್ ಅಂದ್ರೆ ಮತ್ತೆ ವಾಪಸ್ ಹಳೆ ತರ ಕುಡಿಯೋದಾಗಿ ಬಂದ್ಬಿಡ್ತಾರೆ. ನಾನು ಆದಷ್ಟು ಅದನ್ನ ಅಂತ ಒಂದನ್ನು ಅವಾಯ್ಡ್ ಮಾಡಿ, ನಿಮ್ಮ ಕಂಪನಿ ಅಂದ್ರೆ ನಿಮ್ಮ ಸಹಪಾಠಿಗಳು ಅದನ್ನ ನೀವು ಚೂಸ್ ಮಾಡ್ಕೊಳ್ಳಿ. ಈಗ ಒಂದು ಪರ್ಟಿಕ್ಯುಲರ್ ಗ್ರೂಪಿಂದ ನಿಮಗೆ ಅಲ್ಲಿ ಹೋದ್ರೆ ಮತ್ತೆ ನೀವು ವಾಪಸ್ ಬೀಳ್ತೀನಿ ಅಂತಿದ್ರೆ ಅವಾಯ್ಡ್ ಮಾಡ್ಕೊಳ್ಳಿ ಅದನ್ನ, ಅಲ್ವಾ. ಅವ್ರು ಹೇಳ್ತಾರೆ ನಾನು ಸ್ಪ್ರೈಟ್ ಕುಡಿತೀನಿ ಮೇಡಮ್, ಬೇರೆಯವ್ರು ಕುಡಿತಾ ಇರ್ತಾರೆ ಅಂತ, ಬಟ್ ಅದು ಜಾಸ್ತಿ ಸಹ ನಡೆಯಲ್ಲ, ಮತ್ತೆ ರಿಲ್ಯಾಪ್ಸ್ ಆಗೋ ಚಾನ್ಸಸ್ ಇರುತ್ತೆ. ಮೂರನೇದಾಗಿ ಹೆಚ್ಚಿನ ಅಂಶ ಆ ಕ್ರೇವಿಂಗ್, ಅಂದ್ರೆ ಅದು ಹೇಳದ್ನಲ್ಲ ಸಡನ್ ಮನಸ್ಥಿತಿ ಬರುತ್ತೆ ಕುಡಿಬೇಕಂತ. ಅವಾಗ ಏನು ಮಾಡ್ತೀವಿ ಅಂದ್ರೆ ನಾವು ಯೂಶಲಿ ಅದನ್ನ ನಾಲ್ಕು ಡಿ ಮೆಥಡ್ ಅಂತ ಹೇಳ್ತೀವಿ, ಫೋರ್ ಡಿಸ್. ಡಿ ಅಂದ್ರೆ ಡಿಲೇ ಮಾಡ್ಕೊಳ್ಳಿ ಫಸ್ಟ್, ಆ ಯೋಚನೆ ಬರ್ತಾ ಇದೆಯಾ ಕುಡಿಯೋದು, ಡಿಲೇ ಮಾಡ್ಕೊಳ್ಳಿ ಹೆಂಗಾದ್ರೂ ಮಾಡಿ, ಅಂದ್ರೆ ಆ ಒಂದು ಮನಸ್ಥಿತಿ ನಿಮ್ಮಲ್ಲಿ ಇರಲಿ ಅಂತ ಹೇಳಿ. ಇನ್ನೊಂದು ಡಿಸ್ಟ್ರಾಕ್ಟ್ ಮಾಡ್ಕೊಳ್ಳಿ, ಓ ಆ ಯೋಚನೆ ಬಂತ ಸಡನ್ ಆಗಿ ಬೇರೆ ಕಡೆ ಹೋಗಿ ಆ ರೋಡ್ ಅವಾಯ್ಡ್ ಮಾಡಿ, ಇಲ್ಲ ಯಾರಿಗಾರು ಫೋನ್ ಹಚ್ಚಿ. ಮೂರನೇದಾಗಿ ಡಿಸ್ಕಸ್ ಮಾಡಿ. ಈಗ ನಿಮ್ಮ ಡಿಸ್ಕಸ್ ಅಂದ್ರೆ ನಮ್ಮಲ್ಲಿ ಬರ್ಬೋದು ಪ್ರೊಫೆಷನಲ್ ಸಪೋರ್ಟ್ಗೆ, ಇಲ್ಲ ಯಾರನ್ನಾರು ಫ್ರೆಂಡ್ಗೆ ಫೋನ್ ಮಾಡಿ ಈ ಥರ ಆಗ್ತಿದೆ, ಒಂದು ನಾಲ್ಕು ತಿಂಗಳು ಬಿಟ್ಟಿದ್ದೆ ಕಣೋ, ಇವತ್ತು ಯಾಕೋ ಕುಡಿಬೇಕನ್ಸ್ತಾ ಇದೆ ಅಂತ ಯಾರು ನಿಮಗೆ ಹೆಲ್ಪ್ ಮಾಡ್ತಾರಲ್ಲ, ಅಥವಾ ನಿಮ್ಗೆ ಯಾರೊಬ್ರು ಉತ್ತೇಜನ ಕೊಡುವಂಥ ಒಂದು ವ್ಯಕ್ತಿ ಇದ್ರೆ ಅವರನ್ನು ಡಿಸ್ಕಸ್ ಮಾಡಿ, ಇಲ್ಲ ಪ್ರೊಫೆಷನಲ್ ಹೆಲ್ಪ್ಗೆ ಬನ್ನಿ. ನಾಲ್ಕನೇದಾಗಿ ಡೀಪ್ ಬ್ರೀದಿಂಗ್ ಮಾಡಿ. ಡೀಪ್ ಬ್ರೀದಿಂಗ್ ಅಂದರೆ ದೀರ್ಘ ಉಸಿರು. ದೀರ್ಘ ಉಸಿರನ್ನ ಒಂದು ನಾಲ್ಕೈದು ಸತಿ ತಗೊಂಡು ಎಷ್ಟಾಗುತ್ತೆ ಸೆಕೆಂಡ್ಸ್ ಹೋಲ್ಡ್ ಮಾಡಿ ದೀರ್ಘವಾಗಿ ಬಿಡುವ ಒಂದು ಎಕ್ಸಸೈಸ್ ಇದೆಯಲ್ಲ ಅದನ್ನು ಮಾಡ್ಬೋದು. ಈ ನಾಲ್ಕು ಡಿ ಅನ್ನು ನಾವು ಪಾಲಿಸೋದ್ರಿಂದ ತಕ್ಕ ಮಟ್ಟಿಗೆ ಆ ಒಂದು ಕ್ರೇವಿಂಗ್ ಅಥವಾ ಸಡನ್ ಬಳಸಬೇಕನ್ನೋ ಮನಸ್ಥಿತಿಯಲ್ಲಿ ಮುಂದೂಡ್ಬೋದು ನಾವು. ಇನ್ನೊಂದೇನಂದ್ರೆ ಹೆಚ್ಚಿನ ಅಂಶ ರೆಗ್ಯುಲರ್ ಆಗಿ ನಿಮ್ಮ ಕೆಲಸ ಮುಗಿಸಿ ಮನೆಗೆ ಬೇಗ ಬರುವಂತರಾಗಿ, ಮನೆಗೆ ಬೇಗ ಬಂದು ಊಟ ಮಾಡಿಬಿಟ್ರೆ ಹೊಟ್ಟೆ ತುಂಬಿದಾಗ ಆ ಕ್ರೇವಿಂಗ್ ಅಥವಾ ಆ ಸಡನ್ ಕುಡಿಬೇಕನ್ನೋ ಮನಸ್ಥಿತಿ ಕಮ್ಮಿ ಆಗುತ್ತೆ. ಆ್ಯಂಡ್ ನಮ್ಮ ಸೈನ್ಸ್ ಪ್ರಕಾರ ಹೇಳುತ್ತೆ ಈ ಕ್ರೇವಿಂಗ್ ಅನ್ನೋ ಒಂದು ಏನಿದೆಯಲ್ಲ ಎರಡರಿಂದ ಐದು ನಿಮಿಷ ಇರುತ್ತೆ. ಆ ಎರಡರಿಂದ ಐದು ನಿಮಿಷ ಪೋಸ್ಟ್ಪೋನ್ ಮಾಡ್ಬಿಟ್ರೆ ಅದು ನೆಕ್ಸ್ಟ್ ಯಾವಾಗಲೂ ಬರುತ್ತೆ. ಈ ನಾಲ್ಕು ಡಿಗಳನ್ನ ನಾವು ಇದನ್ನ ಮಾಡೋದ್ರಿಂದ, ಅಂದ್ರೆ ಅದೇ ಡಿಲೇ ಮಾಡ್ಕೊಳ್ಳೋದು ಅಥವಾ ಡಿಸ್ಟ್ರಾಕ್ಟ್ ಮಾಡೋದು ಅಥವಾ ಡಿಸ್ಕಸ್ ಮಾಡೋದು ಅಥವಾ ಡೀಪ್ ಬ್ರೀದಿಂಗ್ ಮಾಡೋದ್ರಿಂದ ಅದನ್ನ ತಕ್ಕ ಮಟ್ಟಿಗೆ ಇದು ಮಾಡೋದು. ಮಿಕ್ಕಿದ್ದು ನಮ್ಮ ಮಾತ್ರೆಗಳು ಖಂಡಿತವಾಗಿ ನೋಡ್ಕೊಳ್ಳುತ್ತೆ, because ಅದ್ರಲ್ಲ ಪವರ್ ಇರುತ್ತೆ, ಆ ಆಸೆ ಹುಟ್ಟೋದನ್ನೇ ಕಮ್ಮಿ ಮಾಡುತ್ತಲ್ಲ.
ಆಸೆ ಕಮ್ಮಿ ಮಾಡುವ ಮಾತ್ರೆಗಳೀಗ ಹೊಸದಾಗಿ ಎಷ್ಟೊಂದಿದಾವೆ, ಅದನ್ನೆಲ್ಲ ಬಳಕೆ ಮಾಡಬಹುದು.
ತುಂಬಾ ಧನ್ಯವಾದಗಳು ಮೇಡಮ್. ಇದುವರೆಗೆ ಮದ್ಯಪಾನ ಚಟ ಬಿಡಿಸುವ ಆಲ್ಕೋಹಾಲ್ ಡಿ ಅಡಿಕ್ಷನ್ ಸೆಂಟರ್ಸ್ ಅಂತ ಏನ್ ಹೇಳ್ತೀವಿ, ಆ ಕೇಂದ್ರದಲ್ಲಿ ಏನೇನ್ ನಡೆಯುತ್ತೆ, ಹೇಗೆಲ್ಲ ಆರಾಮವಾಗಿ ಆ ಚಟದಿಂದ ಮುಕ್ತಿ ಪಡಿಬಹುದು ಅನ್ನೋದ್ರ ಬಗ್ಗೆ ಒಳ್ಳೆ ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ಮದ್ಯಪಾನ ವ್ಯಸನದಿಂದ ಹೊರಬರುವುದು ಈ ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ಮನೋವೈದ್ಯರಾದ ಡಾಕ್ಟರ್ ವೈಭವಿ ಪಿಎಸ್ ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.